ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ಒಂದು 30 ಪಾಯಿಂಟ್ಸು ಕನ್ಸ್ಟ್ರಕ್ಷನ್ ಬಗ್ಗೆ ಹೇಳ್ತೀವಿ. ಸೊ ಈ ಕನ್ಸ್ಟ್ರಕ್ಷನ್ ಪಾಯಿಂಟ್ಸ್ ನಿಮಗೆ ಯಾವುದರ ಮನೆ ಕಟ್ಟಿ ನೀವು ಬಹಳ ಯೂಸ್ಫುಲ್ ಆಗುತ್ತೆ. ಸೊ ಈ ವಿಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿ. ಸೊ ನಾನು ನಿಮಗೆ ಒಂದು 30 ಸ್ಟೆಪ್ಸು ಕಂಪ್ಲೀಟಾಗಿ ಹೇಳ್ಕೊಡ್ತೀವಿ. ಸೊ ಈ ಕಂಪ್ಲೀಟ್ ಕನ್ಸ್ಟ್ರಕ್ಷನ್ ಸ್ಟೆಪ್ಸು ಯಾವುದರ ರೆಸಿಡೆನ್ಷಿಯಲ್ ಆಗಲಿ ಕಮರ್ಷಿಯಲ್ ಮನೆ ಆಗಲಿ ಬಹಳ ಯೂಸ್ಫುಲ್ ಆಗುತ್ತೆ. ಸೊ ಈ ವಿಡಿಯೋವನ್ನು ಯಾರ್ಯಾರು ನೋಡ್ಬಹುದಂದರೆ, ಇನ್ನೂ ಯಾರು ಹೊಸ ಮನೆ ಕಟ್ತಾ ಇದ್ದಾರೆ ಅವರಿಗೆ ಅಂದರೆ ಏನೇನೂ ನಾಲೆಡ್ಜ್ ಇರಲ್ಲ, ನಾಲೆಡ್ಜ್ ಅವರಿಗೆ ನಿಲ್ಲಿರುತ್ತೆ. ಸೊ ಅವರು ಈ ವಿಡಿಯೋ ನೋಡಬಹುದು. ಸೊ ಲರ್ನರ್ಸ್ ಆಗಲಿ, ಸೂಪರ್ವೈಸರ್ಸ್ ಆಗಲಿ, ಸೊ ಹೊಸ ಸಿವಿಲ್ ಇಂಜಿನಿಯರ್ಸ್ ಆಗಲಿ, ಕಂಟ್ರಾಕ್ಟರ್ಸ್ ಆಗಲಿ, ಇವರು ಎಲ್ಲ ಈ ವಿಡಿಯೋವನ್ನು ನೋಡಿ ಸೊ ಅವರು ಲರ್ನ್ ಮಾಡ್ಬೋದು, ಮನೆ ಕಟ್ಬೋದು. ಸೊ ಟೆಕ್ನಿಕಲಿ ನಾವು ಈಗ ನಿಮಗೆ ಒಂದು 30 ಪಾಯಿಂಟ್ಸ್ ಹೇಳ್ತೀವಿ. ಸೊ ಅದರೊಳಗೆ ನೀವು ಅಮೌಂಟು ಸೇವ್ ಮಾಡ್ಬೋದು ಮತ್ತು ಟೆಕ್ನಿಕಲಾಗಿ ನಿಮ್ಮ ಮನೆಯನ್ನು ಬಹಳ ಫಿಟ್ಟಾಗಿ ಬಂದೋಬಸ್ತಾಗಿನೂ ಕಟ್ಬಹುದು. ಸೊ ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರ್ಯಾರು ಹೊಸಬರು ಇದ್ದೀರಾ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಲ್ಲ ಅವರು ಐತಲ್ಲ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ನಾಲೆಡ್ಜನ್ನು ಗೇನ್ ಮಾಡ್ಕೊಳ್ಳಿ. ಈ ಫಸ್ಟ್ ಸ್ಟೆಪ್ಪಲ್ಲಿ ನಿಮಗೆ ನಾವು ಏನು ಹೇಳೋದಂದರೆ, ನೀವು ಲೋಡ್ ಬೇರಿಂಗ್ ಸ್ಟ್ರಕ್ಚರಿಗೆ ಹೋಗ್ತಾ ಇದ್ದೀರಾ, ಫ್ರೇಮ್ ಸ್ಟ್ರಕ್ಚರಿಗೆ ಹೋಗ್ತಾ ಇದ್ದೀರಾ ಅಂತ ಡಿಸೈಡ್ ಮಾಡಬೇಕು. ಸೊ ಜನರಲ್ಲಾಗಿ ಏನಾಗುತ್ತಂದರೆ, ನೀವು G+1 ಹೋಗ್ತಾ ಇದ್ದೀರಾ ಅಂದರೆ ಜನರಲ್ಲಾಗಿ ಹಳ್ಳಿ ಕಡೆ ಆಗಲಿ ಸಿಟಿ ಕಡೆ ಆಗಲೂ, ಸೊ ನಿಮಗೆ ಒಂದು ಬಜೆಟ್ ಇದೆ, ಜಾಸ್ತಿ ನಮ್ಮ ಹತ್ರ ಬಜೆಟ್ ಇಲ್ಲ ಅನ್ನೋರು ಏನು ಮಾಡ್ಬೋದು, ಲೋಡ್ ಬೇರಿಂಗ್ ಸ್ಟ್ರಕ್ಚರಿಗೆ ಹೋಗ್ಬೋದು. ಲೋಡ್ ಬೇರಿಂಗ್ ಸ್ಟ್ರಕ್ಚರ್ ಏನಂತ ನಿಮಗೆ ತಿಳಿಸಿ ಹೇಳ್ತೀನಿ. ಲೋಡ್ ಬೇರಿಂಗ್ ಸ್ಟ್ರಕ್ಚರಲ್ಲಿ ಏನಾಗುತ್ತೆ, ನಿಮಗೆ ಕಾಲಮು, ಬೀಮ್ಸು, ಇಂಥ ಫೂಟಿಂಗು ಅವೆಲ್ಲ ಏನೂ ಇರೋದಿಲ್ಲ. ಸೊ ನೀವು ಏನು ಮಾಡ್ತೀವಿ, ಫೌಂಡೇಶನ್ ತೆಗಿತೀರಾ, ಅದರೊಳಗೆ ಸೈಜ್ ಕಲ್ಲು ಹಾಕ್ತೀರಾ, ಬೋಲ್ಡರ್ಸ್ ಹಾಕ್ತೀರಾ, ಅದಾದಮೇಲೆ ನೀವು ಗೋಡೆ ಕಟ್ಕೊಂಡು ಹೋಗ್ತೀರಾ. ಸೊ ಇದೇ ಐತಲ್ಲ ಲೋಡ್ ಬೇರಿಂಗ್ ಸ್ಟ್ರಕ್ಚರು. ಇದಕ್ಕೆ ಸೊ ಮ್ಯಾಕ್ಸಿಮಮ್ ನಿಮಗೆ ಗ್ರೌಂಡು ಮತ್ತು ಫಸ್ಟ್ ಫ್ಲೋರ್ ಮಾತ್ರ ಕಟ್ಟಬಹುದು. ಸೊ ಈಗ ಫ್ರೇಮ್ ಸ್ಟ್ರಕ್ಚರಿಗೆ ಹೋಗ್ತೀರಾ ಅಂದರೆ ನೀವು ಫ್ರೇಮ್ ಸ್ಟ್ರಕ್ಚರ್ ಅಪ್ ಟು ನಿಮಗೆ ಗೊತ್ತಿದೆ, ಹೈ ಸ್ಕ್ರೈಪರ್ಸ್ ತನಕನೂ ಕಟ್ಬೋದು. ಸೊ ನಿಮಗೆ ಅದಕ್ಕೇನು ಲಿಮಿಟ್ ಇಲ್ಲ. ಸೊ ಈಗ ಫಾರ್ ಎಕ್ಸಾಂಪಲ್ ನೀವು ಬುರ್ಜ್ ಖಲೀಫಾನು ನೋಡ್ಬೋದು, ಎಷ್ಟು ಸ್ಕೈ ಸ್ಕ್ರೇಪರ್ ಎಷ್ಟು 162 ಮೇಲೆ ಫ್ಲೋರ್ ಕಟ್ಟಿದ್ದಾರೆ. ಸೊ ಅದಕ್ಕೆ ಫ್ರೇಮ್ ಸ್ಟ್ರಕ್ಚರಿಗೆ ಯಾವುದೂ ಲಿಮಿಟ್ ಇಲ್ಲ ಈಗ at present moment. So frame ಸ್ಟ್ರಕ್ಚರಲ್ಲಿ ಏನಾಗುತ್ತಂದರೆ ನೀವು ಕಾಲಮ್ ಬರುತ್ತೆ, ಬೀಮ್ ಬರುತ್ತೆ, ಫುಟಿಂಗ್ಸ್ ಬರುತ್ತೆ. ಸೊ ಸೇಫ್ ಸೈಡಾಗಿ ನೋಡೋದಾದರೆ ನಿಮಗೆ ಫ್ರೇಮ್ ಸ್ಟ್ರಕ್ಚರೇ better as compare to load bearing. So frame ಸ್ಟ್ರಕ್ಚರಿಗೆ ಸ್ವಲ್ಪ ಕಾಸ್ಟ್ ಜಾಸ್ತಿ ಆಗುತ್ತೆ as compare to load bearing. So ನಿಮಗೆ ಲೋಡ್ ಬೇರಿಂಗು ಹೋದರೆ ನೀವು ಗ್ರೌಂಡು ಮತ್ತು ಫಸ್ಟ್ ಮಾತ್ರ ಕಟ್ಕೋಬಹುದು, ಅದ್ರ ಮೇಲೆ ಕಟ್ಟೋಕ್ಕೆ ಅಸಾಧ್ಯ ಆಗಿರುತ್ತೆ. ಸೊ ಏನಾರ ನೀವು ರಿಸ್ಕ್ ತೊಗೊಂಡು ಕಟ್ಟಿದ್ರು ಅದು ಚಾನ್ಸಸ್ ಆಫ್ ಫೇಲ್ ಆಗೋದು ಭಾಳ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಯಾವಾಗಲೂ ಫ್ರೇಮ್ ಸ್ಟ್ರಕ್ಚರನ್ನು ಕನ್ಸಿಡರ್ ಮಾಡಿ. ಸೊ ಕಾಲಮ್, ಬೀಮು, ಫೂಟಿಂಗು ಇರೋವನ್ನು ಬಿಲ್ಡಿಂಗನ್ನೇ ರೆಫರ್ ಮಾಡಿ ಅದಕ್ಕೆ ಹೋಗಿ ನೀವು, ಅದು ಗಟ್ಟಿಯಾಗಿ ಇರುತ್ತೆ. ಈಗ ಸೆಕೆಂಡ್ ಸ್ಟೆಪ್ಪಲ್ಲಿ ಮೊದಲು ನಾವೇನು ಮಾಡಬೇಕು, ಈಗ load bearing frame structure decide ಆದಮೇಲೆ ನಾವೇನು ಮಾಡಬೇಕು ಅಂದರೆ ಪ್ಲ್ಯಾನ್ ಮಾಡಿಸ್ಬೇಕು. ಡಿಸೈನ್ ಹತ್ರ, ಇಂಜಿನಿಯರ್ಸ್ ಹತ್ರ ಒಂದು ನೀಟಾಗಿ ಪ್ಲ್ಯಾನ್ ಮಾಡಿಸ್ಬೇಕು. ನೀವು ಈಗ ಆಯಾ ನೋಡ್ತೀರಾ, ಸೊ ವಾಸ್ತು ನೋಡ್ತೀರಾ, ಸೊ ನಿಮ್ಮದು ರಿಕ್ವೈರ್ಮೆಂಟ್ ಇರುತ್ತೆ, ನಮಗೆ 2 ಬೆಡ್ರೂಮ್ ಬೇಕು, 3 ಬೆಡ್ರೂಮ್ ಬೇಕು, 4 ಬೆಡ್ರೂಮ್ ಬೇಕು ಅಂತ. ಸೊ ಅದು ಎಲ್ಲ ನೀಟಾಗಿ ಒಂದು ಇಂಜಿನಿಯರು, ಆರ್ಕಿಟೆಕ್ಟು ನಿಮಗೆ ಪ್ಲ್ಯಾನ್ ಮಾಡಿಕೊಡ್ತಾರೆ. ಸೊ ಆ ಪ್ಲ್ಯಾನ್ ತೊಗೊಂಡು ನೀವು ನಿಮ್ಮ ಮನೆಯನ್ನು ಕಟ್ಟಿಸ್ಬೇಕು. ಸೊ ಬರೀ ಪ್ಲ್ಯಾನ್ ತೊಗೊಂಡ್ರೆ ಆಗಲ್ಲ, ಸ್ಟ್ರಕ್ಚರಲ್ ಡಿಸೈನು ತೊಗೋಬೇಕು, ಸಿಂಪಲ್ಲಾಗಿ ಎಲಿವೇಷನು ತೊಗೋಬೇಕು. ಸೊ ಆಲ್ಮೋಸ್ಟ್ ನೀವು ಎಕ್ಸ್ಟೀರಿಯರ್ ವಾಲ್ಸು 9 ಇಂಚಸ್ ಇಡಿ. ಸೊ ನಿಮಗೆ ಮೇಜರಾಗಿ ಪಾರ್ಟಿಷನ್ ವಾಲ್ಸ್ ಎಲ್ಲ 4.5 ಇಂಚಸ್ಸು ಇಡ್ಬೋದು. ಸೊ ಈಗ ಸಾಲಿಡ್ ಬ್ಲಾಕ್ಸ್ ಹೋಗ್ತೀರಂದರೆ ಔಟ್ರ್ ವಾಲ್ 6 ಇಂಚಸ್ ಇರ್ತವೆ, ಸೊ ಇನ್ಸೈಡು 4 ಇಂಚಸ್ ಇರ್ತವೆ. ಸೊ ಆವಾಗ ನೀವು ಅಮೌಂಟನ್ನು ಸೇವ್ ಮಾಡ್ಬೋದು. ಎಲ್ಲ ಕಡೆಯೂ 6 ಇಂಚಸ್ಸು ಬೇಡ, ಸೊ ಎಲ್ಲ ಕಡೆಯೂ ವಾಲು 9 ಇಂಚಸ್ಸು ಬೇಡ. ಸೊ ಈ ಥರ ನೀವು ಪ್ಲ್ಯಾನ್ ಮಾಡಿ, ವಾಸ್ತು ಪ್ಲ್ಯಾನ್ ಮಾಡಿ, ಸ್ಟ್ರಕ್ಚರಲ್ ಡಿಸೈನ್ ಮಾಡಿ. ಸೊ ನಾವು ಜನರಲಾಗಿ ನಿಮಗೆ ಹೇಳೋದೇನೆಂದರೆ, ಮೊದಲು ನೀಟಾಗಿ ಪ್ಲ್ಯಾನ್ ಮಾಡ್ಕೊಳ್ಳಿ. Ground floor, first floor, second floor, ನಿಮ್ಮ ರಿಕ್ವೈರ್ಮೆಂಟ್ ಏನೇನಿದೆ ಅದೆಲ್ಲ ಡೀಟೇಲಾಗಿ ಇಂಜಿನಿಯರಿಗೆ ಹೇಳಿ, ಅದ್ರ ಪ್ರಕಾರ ವಾಸ್ತು ಪ್ರಕಾರ ಪ್ಲ್ಯಾನ್ ಮಾಡಿಕೊಂಡು ನೀವು ಮನೆಯನ್ನು ಕಟ್ಟಿಸ್ಬೋದು. ಸೊ ಈಗ ನೆಕ್ಸ್ಟ್ ಸ್ಟೆಪ್ಪಲ್ಲಿ ಈಗ ನಾವು ಲೇಬರ್ ಕಾಂಟ್ರಾಕ್ಟ್ ಕೊಡಬೇಕಾ, ಮಟೀರಿಯಲ್ ಕಾಂಟ್ರಾಕ್ಟ್ ಕೊಡಬೇಕಂತ ಕನ್ಫ್ಯೂಷನ್ ಇರುತ್ತೆ. ಸೊ ಇಲ್ಲಿ ನೋಡಿ, ಈಸಿಯಾಗಿ ನಿಮಗೆ ಸ್ಟೆಪ್ಸ್ ಹೇಳ್ತೀನಿ. ಲೇಬರ್ ಕಾಂಟ್ರಾಕ್ಟ್ ಕೊಡಬೇಕಂದ್ರೆ ನೀವು ಫ್ರೀ ಆಗಿರಬೇಕು. ಅಂದರೆ ಈಚ್ ಆ್ಯಂಡ್ ಎವ್ರಿ ಮಟೀರಿಯಲು ನೀವು ಪ್ರೊವೈಡ್ ಮಾಡಬೇಕಾಗುತ್ತೆ. ಯಾಕಂದರೆ ಸಿಮೆಂಟು, ಸ್ಟೀಲು, ಬ್ರಿಕ್ಸು, ಅಗ್ರಿಗೇಟು ಎಲ್ಲ ನೀವೇ ಅವರಿಗೆ ಕೊಡಿಸ್ಬೇಕಾಗುತ್ತೆ. ಅವ್ರಿಗೆ ಒಂದು ಐಟಮ್ ಇಲ್ಲ ಅಂದ್ರೂ ಅಲ್ಲಿ ಸೈಟಲ್ಲಿ ಕೆಲಸ ನಿಲ್ಲುತ್ತೆ. ಸೊ ಲೇಬರ್ ಕಾಂಟ್ರಾಕ್ಟ್ ಕೊಡೋ ಟೈಮ್ನಾಗೆ ನೀವು ಫ್ರೀ ಇರಬೇಕು, ಇಲ್ಲಾಂದರೆ ಒಬ್ಬರು ರೆಸ್ಪಾನ್ಸಿಬಲ್ ಪರ್ಸನ್ನು ನಿಮ್ಮ ಅಲ್ಲಿ ಸೈಟಲ್ಲಿ ಯಾವಾಗಲೂ ಅವೈಲೇಬಲ್ ಇರಬೇಕು ಅವರಿಗೆ ಮಟೀರಿಯಲ್ ಕೊಡ್ಸೋಕ್ಕೆ. ಸೊ ಅದನ್ನು ಐತಲ್ಲ ನಿಮಗೆ ಅವರಿಗೆ ಏನೇನು ಕೊಡಬೇಕು ಲೇಬರ್ ಕಾಂಟ್ರಾಕ್ಟಿಗೆ, ಸೆಂಟ್ರಿಂಗು, ಬಾರ್ ಬೈಂಡಿಂಗು, ಅವರಿಗೆ ಫಿನಿಶಿಂಗು, ಅರ್ತ್ ವರ್ಕು ಮತ್ತು ಸಂಪ್ ಟ್ಯಾಂಕು, ಪ್ಯಾರಾಪೆಟ್ಟು, ಎಲಿವೇಷನು ಇದೆಲ್ಲ ಡಿಸೈಡ್ ಮಾಡಬೇಕಾಗುತ್ತೆ. ಸೊ ಇನ್ನೊಂದಂದರೆ ಈಗ ನೀವು ಮಟ್ರಿಯಲ್ ಕಾಂಟ್ಯಾಕ್ಟಿಗೆ ಹೋಗ್ಬೋದು. ಮಟ್ರಿಯಲ್ ಕಾಂಟ್ಯಾಕ್ಟ್ ಯಾವಾಗ ಹೋಗ್ಬೋದು ಅಂದರೆ ನೀವು ಭಾಳ ಬ್ಯುಸಿಯಾಗಿರ್ತೀರ, ನೀವು ಜಾಬಲ್ಲಿದ್ದೀರಾ, ಇಲ್ಲಾಂದರೆ ನಿಮ್ಮ ಬಿಸ್ನೆಸ್ ಇದೆ, ನೀವು ಫ್ರೀ ಇರೋದಿಲ್ಲ, ಇಲ್ಲಾಂದರೆ ಯಾರೂ ನೋಡ್ಕೊಳ್ಳೋಕೆ ಸೈಟಲ್ಲಿ ಅವೈಲೇಬಲ್ ಇರಲ್ಲ. ಆ ಟೈಮಿಗೆ ನೀವು ಮಟ್ರಿಯಲ್ ಕಾಂಟ್ಯಾಕ್ಟಿಗೆ ಹೋಗಬಹುದು. ಮಟ್ರಿಯಲ್ ಕಾಂಟ್ಯಾಕ್ಟಿಗೆ ಹೋಗಬೇಕಂದ್ರೆ ನೀವು ಡಿಸೈಡ್ ಮಾಡಿ ಒಬ್ಬರು ಒಳ್ಳೆ ಕಾಂಟ್ರಾಕ್ಟರ್ಸು ಆರ್ ಇಂಜಿನಿಯರ್ಸಿಗೆ ಮಟ್ರಿಯಲ್ ಕಾಂಟ್ಯಾಕ್ಟ್ ಕೊಡಿ ಅಂತ. ಸೊ ಯಾಕಂದರೆ ಅವ್ರದ್ದು ಎಕ್ಸ್ಪೀರಿಯನ್ಸ್ ನೋಡಿ, ಅವ್ರದ್ದು ಕನ್ಸ್ಟ್ರಕ್ಷನ್ ಆಗಿರೋ ಪ್ರಾಜೆಕ್ಟ್ಸ್ ಹೋಗಿ ನೋಡಿ, ಅವ್ರದ್ದು ರಿವ್ಯೂಸ್ ನೋಡಿ, ಓನರಿಗೆ ಬೇರೆ ಓನರ್ಸಿಗೆ ಕಾಂಟ್ಯಾಕ್ಟ್ ಮಾಡಿ. ಸೊ ಇದೆಲ್ಲ ಚೆಕ್ ಮಾಡಿ ನೀವು ಆಮೇಲೆ ಒಂದು ಅಗ್ರಿಮೆಂಟ್ ಮಾಡ್ಕೊಳ್ಳಿ, ಯಾವುದು ಮಟ್ರಿಯಲ್ ಸಿಮೆಂಟ್ ಹಾಕಬೇಕು, ಯಾವುದು ಸ್ಟೀಲ್ ಹಾಕಬೇಕು, ಸೊ ಯಾವುದು ಅಂದರೆ ಕಬ್ಬಣ, ಯಾವುದು ಕಬ್ಬಣ ಹಾಕ್ಬೋದು, ಯಾವುದು ಪೈಪ್ ಹಾಕಬೇಕು, electrical, wiring, bricks, sand, M sand, ನೀವು ಯಾವುದು ಏನೇನು ಅಂತ ಇದೆಲ್ಲ ಲೀಸ್ಟ್ ಮಾಡಿಕೊಂಡು ಅವರಿಗೆ ಐತಲ್ಲ ಮಟೀರಿಯಲ್ ಕಾಂಟ್ಯಾಕ್ಟಲ್ಲಿ ಒಂದು ರೇಟ್ ಮಾತಾಡಿಕೊಂಡು ನೀವು ಅವರಿಗೆ ಕೊಡ್ಬೋದು. ಜನರಲಾಗಿ ಈಗ ನಮ್ಮ karnataka ದಲ್ಲಿ 2024 2024ರಲ್ಲಿ ಲೇಬರ್ ಕಾಂಟ್ರಾಕ್ಟ್ ಆದರೆ 30,000ದಿಂದ 35,000 ರೂಪಾಯಿ ತನಕ ಒಂದು ಚದರ ನಡೀತಾ ಇದೆ. ಸೊ ಆಮೇಲೆ ಮಟೀರಿಯಲ್ ಕಾಂಟ್ರಾಕ್ಟಿಗೆ ಹೋಗ್ತೀರಂದರೆ ನೀವು 2,000 ಪರ್ ಸ್ಕ್ವೇರ್ ಫೀಟ್ ಲೆಕ್ಕಕ್ಕೆ, ಅಂದರೆ 2 ಲಕ್ಷ ಮೇಲೆ ಇದೆ. ನೀವು ಯಾವ ಥರ ಹೋಗ್ತೀರಾ, ಸೊ ಮೋರ್ ದೆನ್ ನಿಮಗೆ 2 ಲ್ಯಾಕ್ ರುಪೀಸು ಪರ್ ಚದರದಿಂದ ಸ್ಟಾರ್ಟ್ ಆಗ್ತಾ ಇದೆ ನಮ್ಮ karnataka ದಲ್ಲಿ 2,000. ಫ್ರೆಂಡ್ಸ್, ಈಗ ನೆಕ್ಸ್ಟ್ ಸ್ಟೆಪ್ಪಲ್ಲಿ ಮಟೀರಿಯಲ್ ಬಗ್ಗೆ ನೋಡೋಣ. ಮಟೀರಿಯಲ್ ಪರ್ಚೇಸ್ ಮಾಡಬೇಕಂದ್ರೆ ನಾವು ನೋಡಬೇಕಾಗುತ್ತೆ ಯಾವ ಮಟೀರಿಯಲ್ ತೊಗೊತಾ ಇದ್ದೀವಿ. ಸ್ಟೀಲ್ ಆಗಲಿ, ಬ್ರಿಕ್ಸ್ ಆಗಲಿ, ಅಗ್ರಿಗೇಟ್ಸ್ ಆಗಲಿ, ಇವು ಎಲ್ಲವೂ ನಾವು ನೋಡಬೇಕಾಗುತ್ತೆ. ಈಗ ನಾವು ಬ್ರಿಕ್ಸಿಗೆ ಹೋದರೆ ನಾವು ಆ್ಯಸ್ ಪರ್ the design ನಾವು ಕನ್ಸಿಡರ್ ಮಾಡಬೇಕಾಗುತ್ತೆ. ಈಗ ಸಾಲಿಡ್ ಬ್ಲಾಕ್ಸಿಗೂ ಹೋಗಬಹುದು, ಆಮೇಲೆ ನಾನು ನಿಮಗೆ ಕ್ಲೇ ಬ್ರಿಕ್ಸಿಗೂ ಹೋಗಬಹುದು, ಅಂದರೆ ರೆಡ್ ಬ್ರಿಕ್ಸು. ಈಗ ಇಂಜಿನಿಯರು ನಿಮಗೆ ಕಾಂಟ್ರಾಕ್ಟರ್ ಯಾರು ಹೈರ್ ಮಾಡಿರ್ತೀರ ಅಂದರೆ ಅವರೇ ನಿಮಗೆ ಸಜೆಸ್ಟ್ ಮಾಡ್ತಾರೆ ಯಾವ್ದು ಬ್ರಿಕ್ಸ್ ತೊಗೋಬೇಕು ಯಾವುದಿಲ್ಲ ಅಂತ. ಸೊ ಅದು ಕ್ವಾಲಿಟಿಗೆ ಹೋಗಿ. ಆಮೇಲೆ ನಿಮಗೆ ಸ್ಟೀಲ್ ಇರುತ್ತೆ. ಮೇನಾಗಿ ಸ್ಟೀಲ್ ಕನ್ಸಿಡರ್ ಮಾಡಬೇಕಂದ್ರೆ ನಿಮಗೆ ಆಲ್ವೇಸು ಪ್ರೈಮರಿ ಸ್ಟೀಲಿಗೆ ಕನ್ಸಿಡರ್ ಮಾಡಿದರೆ ಉತ್ತಮ ಇರುತ್ತೆ. ಅದರದ್ದು ರಿಬ್ಸು ಆಮೇಲೆ ಅದರದ್ದು ರೇಟು ಎಲ್ಲ ಚೆಕ್ ಮಾಡಿ ನೀವು ಐತಲ್ಲ ಪ್ರೈಮರಿ ಸ್ಟೀಲಿಗೆ. ಅದಾದಮೇಲೆ ನೀವು ಅಗ್ರಿಗೇಟ್ ನೋಡಿ, ಅಗ್ರಿಗೇಟು ಐತಲ್ಲ ಕ್ರಸ್ಟ್ ಅಗ್ರಿಗೇಟು 20 mm ಇರುತ್ತೆ, 40 mm ಇರುತ್ತೆ. ಸೊ ಅದ್ರಾಗೆ ಆ್ಯಂಗ್ಯುಲರ್ ಶೇಪ್ ಇರುತ್ತೆ, ಚಿಪ್ಸ್ ಟೈಪ್ ಇರುತ್ತೆ. ಸೊ ಅದನ್ನು ಐತಲ್ಲ ನಿಮ್ಮ ಇಂಜಿನಿಯರ್ಸು ಸಜೆಸ್ಟ್ ಮಾಡ್ತಾರೆ ನಿಮಗೆ ಯಾವ ಟೈಪ್ ಅಗ್ರಿಗೇಟ್ಸು ತೊಗೋಬೇಕು ಅಂತ. ಸೊ ಅದನ್ನು ಐತಲ್ಲ ಕ್ವಾಲಿಟಿಗೆ ಹೋಗಿ. So each and every material. ಆಮೇಲೆ ಸಿಮೆಂಟ್ ಏನಾಗುತ್ತೆ ಅಂದರೆ ನಿಮಗೆ PPC cement ಇರುತ್ತೆ, OPC cement ಇರುತ್ತೆ, ಆಮೇಲೆ ನಿಮಗೆ ಏನಾಗುತ್ತೆ ಅಂದರೆ ಸ್ಲ್ಯಾಗ್ ಬೇಸ್ಡ್ ಸಿಮೆಂಟ್ ಇರುತ್ತೆ. ಸೊ ಇದು ಎಲ್ಲ ನಿಮಗೆ ಇಂಜಿನಿಯರಿಗೆ ಕೇಳಿ, ಇಲ್ಲಾಂದರೆ ಕಾಂಟ್ರಾಕ್ಟ್ರಿಗೆ ಕೇಳಿ ನೀವು ಯಾವ ಟೈಮಿಗೆ ಅಂದರೆ ಕಾಲಮು, ಬೀಮು, RCCಗೆ ಯಾವ ಸಿಮೆಂಟ್ ಹಾಕಬೇಕು, PPC ಹಾಕಬೇಕು, OPC ಹಾಕಬೇಕು, ನೀವು ಇದ್ರಾಗ ಹೋಯ್ತಲ್ಲ ಅಮೌಂಟು ಸೇವ್ ಮಾಡ್ಬೋದು. ಸೊ ಮೇಜರಾಗಿ ಹೇಳಬೇಕಂದ್ರೆ ನೀವು ಮಟ್ರಿಯಲನ್ನು ಬಹಳ ವೈಸಾಗಿ ಸೆಲೆಕ್ಟ್ ಮಾಡಿ. ಯಾಕಂದರೆ ಮಟ್ರಿಯಲ್ಲು ಒನ್ ಟೈಮ್ ನೀವು ಇನ್ವೆಸ್ಟ್ ಮಾಡಿದಂದರೆ ಬಿಲ್ಡಿಂಗಿಗೆ ಒನ್ ಟೈಮ್ ನೀವು ಅದು ಇಂಪ್ಲಿಮೆಂಟ್ ಮಾಡಿದಂದರೆ ಮತ್ತು ಯಾವ್ದು ಕಾರಣಕ್ಕೂ ಅದು ತೆಗಿಯೋಕ್ಕೆ ಬರೋದಿಲ್ಲ. ಆದಷ್ಟು ಒಳ್ಳೆ ಕ್ವಾಲಿಟಿ ಉತ್ತಮ ಇರೋದು ಅನ್ನೋ ಮಟ್ರಿಯಲನ್ನೇ ನೀವು ನಿಮ್ಮ ಬಿಲ್ಡಿಂಗಿಗೆ ಹಾಕಿ. ಈಗ ನಾವು ಎಕ್ಸ್ಕವೇಷನ್ ಬಗ್ಗೆ ನೋಡೋಣ. ಎಕ್ಸ್ಕವೇಷನಲ್ಲಿ ನೀವು ಎರಡು ಟೈಪ್ ಮಾಡಬಹುದು. ಒಂದು ಮ್ಯಾನ್ಯುಯಲಿ ಮಾಡಬಹುದು, ಜನರಿಂದ ಮಾಡಿಸ್ಬಹುದು. ಇನ್ನೊಂದು ಎಕ್ಸ್ಕವೇಷನ್ ನೀವು JCBಯಿಂದ ಅರ್ತ್ ವರ್ಕು ಅಂದರೆ ಗುಂಡಿ ತೆಗೆಸಬಹುದು. ಸೊ ಇದ್ರಾಗ ಏನಾಗುತ್ತೆ ಅಂದರೆ ಮ್ಯಾನ್ಯುಯಲಿ ಮಾಡಿದರೆ ನಿಮಗೆ ಸ್ವಲ್ಪ ಕಾಸ್ಟು ಜಾಸ್ತಿ ಆಗುತ್ತೆ, ಆದರೆ ಗುಂಡಿ ಐತಲ್ಲ ಬಹಳ ನೀಟಾಗಿ ಬರ್ತವೆ. ಸೊ ಡ್ರೆಸ್ಸಿಂಗ್ ಮಾಡಿಕೊಡ್ತಾರೆ ಅವರು. ಸೊ JCBಯಿಂದ ಏನಾಗುತ್ತೆ ಅಂದರೆ ಒನ್ ಟೈಮ್ ಮಾರ್ಕಿಂಗ್ ಆದಮೇಲೆ ಅದು ಮಾರ್ಕಿಂಗು JCB ಒಂದು ಗುಂಡಿ ತೆಗೆಯೋ ತನಕ ಅದು ಅದರ ಬೇರೆ ಗುಂಡಿ ಐತಲ್ಲ ಎಲ್ಲ ಹಾಳಾಗಿರುತ್ತೆ. ಸೊ ಆವಾಗ ಏನಾಗುತ್ತೆ, ಅಲ್ಲಿ ಇಂಜಿನಿಯರ್ಸ್ ಆಗಲಿ ಕಾಂಟ್ರಾಕ್ಟರ್ಸ್ ಆಗಲಿ ಮಾರ್ಕಿಂಗ್ ಮಾಡೋ ಟೈಮ್ನಾಗ ಅಲ್ಲಿ ಪ್ರೆಸೆಂಟ್ ಇದ್ದೂ ಗುಂಡಿ ತೆಗಿಸ್ಬೇಕಾಗುತ್ತೆ. ಸೊ JCBಯಿಂದ ತೆಗೆದರೆ ಪರ್ ಅವರ್ ನಿಮಗೆ 1000 ರುಪೀಸ್ ಲೆಕ್ಕಕ್ಕೆ ಚಾರ್ಜ್ ಮಾಡ್ತಾರೆ. ಸೊ ಇದಕ್ಕೆ ಕಂಪೇರ್ ಮಾಡಿದರೆ ಮ್ಯಾನ್ಯುಯಲಿ JCB ನಿಮಗೆ ಸ್ವಲ್ಪ ಕಡಿಮೆ ಆಗುತ್ತೆ. ಆಮೇಲೆ ನಿಮಗೆ ಇಂಜಿನಿಯರ್ ಹತ್ರ ಡಿಸೈಡ್ ತೊಗೋಬೇಕು, ಸ್ಟ್ರಕ್ಚರಲ್ ಇಂಜಿನಿಯರ್ ಹತ್ರ. ಸೊ ಅದ್ರಾಗೆ ಏನಾಗುತ್ತಂದರೆ ನೀವು ಗುಂಡಿ ಎಷ್ಟು ತೊಗೋಬೇಕು ಅದು SBC calculate ಮಾಡಿ ನಿಮಗೆ ಗುಂಡಿ ಎಷ್ಟು ಫ್ಲೋರ್ ಮಾಡಬಹುದು ಕನ್ಸ್ಟ್ರಕ್ಷನ್ ಮನೆ ಅಂತ. ಆಮೇಲೆ ಎಷ್ಟು 5 ಫೀಟು, 6 ಫೀಟು, 7 ಫೀಟು, 5x5 ತೆಗಿಬೇಕಾ, 4x4 ತೆಗಿಬೇಕಾ ಅಂತ ಅವರು ನಿಮಗೆ ಡಿಸೈಡ್ ಮಾಡಿಕೊಡ್ತಾರೆ. ಸೊ ಅದ್ರ ಪ್ರಕಾರ ಆಯ್ತಲ್ಲ ನೀವು ಎಕ್ಸ್ಕವೇಷನ್ ಮಾಡಿಸ್ಬೇಕು. ಈಗ ನೆಕ್ಸ್ಟ್ ಸ್ಟೆಪ್ಪಲ್ಲಿ ನೀವು ಗುಂಡಿ ತೆಗೆದಾದ್ಮೇಲೆ ಏನು ಮಾಡಬೇಕು, PCC ಹಾಕಬೇಕು. ಸೊ PCCಗೆ ಏನಪ್ಪ ಅಂದರೆ ಈಗ ಡೈರೆಕ್ಟ್ ನೀವು ಯಾವಾಗಲೂ ಕಾಂಕ್ರೀಟ್ ಐತಲ್ಲ ಹತ್ತಿಗೆ ಯಾವಾಗಲೂ ಭೂಮಿಗೆ ಹಾಕಬಾರ್ದು ಡೈರೆಕ್ಟು. ಹಾಗಾಗಿ ನಾವೇನು ಮಾಡ್ತೀವಿ, PCC ಹಾಕಿಸ್ತೀವಿ. ಸೊ PCC ಏನಂದರೆ ನಾವು ಪ್ಲೇನ್ ಸಿಮೆಂಟ್ ಕಾಂಕ್ರೀಟ್ ಅಂತ, ಇದು M:10 M:15 ratio ತನಕನೂ ಹಾಕ್ಬೋದು. ಸೊ ಇದಕ್ಕೇನು ಮಾಡ್ತೀವಿ, ದಪ್ಪ ಜಲ್ಲಿ ಯೂಸ್ ಮಾಡ್ತೀವಿ, ಅಂದರೆ 40 mm ಅಗ್ರಿಗೇಟನ್ನು ನಾವು ಯೂಸ್ ಮಾಡ್ತೀವಿ ಇದಕ್ಕೆ. ಸೊ ಇದು ಐತಲ್ಲ ಮಿನಿಮಮ್ ನೀವು ಒಂದು 5ರಿಂದ 6 ಇಂಚು ಥಿಕ್ನೆಸ್ ಹಾಕಬೇಕು. ಇನ್ನೊಂದು ನೆಕ್ಸ್ಟ್ ಸ್ಟೆಪ್ಪಲ್ಲಿ PCC ಹಾಕಿದ ಮೇಲೆ ನೀವು ಎಲ್ಲ ಸ್ವಲ್ಪ ಡ್ರೈ ಆದಮೇಲೆ ನೀವು ಅದ್ರ ಮೇಲೆ ಐತಲ್ಲ ಮಾರ್ಕ್ ಮಾಡಬೇಕಾಗುತ್ತೆ ಕಾಲಮಿಂದು. ಸೊ ಕಾಲಮ್ಮು ಪೊಸಿಷನ್ನು ನಿಮಗೆ ಸ್ಟ್ರಕ್ಚರಲ್ ಇಂಜಿನಿಯರ್ ಡಿಸೈನ್ ಕೊಟ್ಟಿರ್ತಾರೆ, ಅದ್ರ ಪ್ರಕಾರ ಅವ್ರು ಮಾರ್ಕಿಂಗ್ ಮಾಡಿಕೊಟ್ಟಿರ್ತಾರೆ, ಮಾರ್ಕಿಂಗ್ ಮಾಡಿಸ್ತಾರೆ. ಸೊ ಆ ಮಾರ್ಕಿಂಗನ್ನು ನಾವು ಏನು ಮಾಡೋದು, PCC ಮೇಲೆ ಮಾಡಿಸ್ಬೇಕು. ಅದ್ರಾಗೆ column as per the size, ಅಂದರೆ ಈಗ 1 ಫೀಟಿಂದಾಗಲಿ 2 ಫೀಟಿಂದಾಗಲಿ 1.5 ಫೀಟಿಂದಾಗಲಿ as per the thickness of the column ಎಷ್ಟಿರುತ್ತೆ ಸೈಜು ಡೈಮೆನ್ಷನು, ಅದ್ರ ಪ್ರಕಾರ ನಾವು ಏನು ಮಾಡ್ತೀವಿ ಕಾಲಮಿಂದ ಮಾರ್ಕಿಂಗ್ ಮಾಡಿಸ್ತೀವಿ PCC ಮೇಲೆ. ನೆಕ್ಸ್ಟ್ ಸ್ಟೆಪ್ಪಲ್ಲಿ PCC ಆಗಿ ಮಾರ್ಕಿಂಗ್ ಆದಮೇಲೆ ನೀವೇನು ಮಾಡಬೇಕು, ಮ್ಯಾಟ್ ಕುಂದಿರ್ಸ್ಬೇಕಾಗುತ್ತೆ ಅದ್ರ ಮೇಲೆ. ಆಮೇಲೆ ಅದ್ರ ಮೇಲೆ ಕಾಲಮ್ ಕುಂದಿರ್ಸ್ಬೇಕಾಗುತ್ತೆ. ಮ್ಯಾಟು ಮಿನಿಮಮ್ ನಾವು ಏನು ಮಾಡ್ತೀವಿ 10 mm main rod use ಮಾಡ್ತೀವಿ, ಮಿನಿಮಮ್ ಆಗಿ ಹೇಳ್ತಾ ಇರೋದು ನಿಮಗೆ. ಸೊ ಮಿನಿಮಮ್ 10 mm by 10 mm ನೀವು ಐತಲ್ಲ ಯೂಸ್ ಮಾಡಬಹುದು ಮೇನ್ ರಾಡು ಮತ್ತು ಡಿಸ್ಟ್ರಿಬ್ಯೂಟ್ರ್ ಅದ್ರಾಗೆ. ಸೊ ಇದು 6 inches 6 inches so minimum ನಾವು ಬೇಸಿಕ್ಕಾಗಿ ತೊಗೋಬಹುದು. So as per the high structure ಆದರೆ ಅದಕ್ಕೆ ನಿಮಗೆ ಬೇರೆದು ನಾವು ಕೊಡ್ತೀವಿ, 12 mm ಯೂಸ್ ಮಾಡ್ತೀವಿ. ಸೊ ಇದ್ರ ಪ್ರಕಾರ ಐತಲ್ಲ ನೀವು ಮ್ಯಾಟ್ ಕಟ್ಟಿಸ್ಬೇಕು. ಸೊ ಮ್ಯಾಟ್ಸ್ ಕಟ್ಟಿಸಾದ್ಮೇಲೆ ಅದ್ರ ಮೇಲೆ ನೀವು ಐತಲ್ಲ ಮ್ಯಾಟ್ ಇಟ್ಟು ನೀವು ನೆಕ್ಸ್ಟ್ ಏನು ಮಾಡಬೇಕು, ಕಾಲಮ್ ಪ್ಲೇಸ್ ಮಾಡಬೇಕಾಗುತ್ತೆ. ಸೊ ಕಾಲಮಿಗೆ ಮಿನಿಮಮ್ ನೀವು 12 mm ರಾಡ್ ಯೂಸ್ ಮಾಡಿ. ಬಹಳ ಹಳ್ಳಿ ಕಡೆ ಆ ಕಡೆ ನಾವು ನೋಡ್ತಾ ಇರ್ತೀವಿ 10 mm ಯೂಸ್ ಮಾಡ್ತಾರೆ. ಸೊ 10 mm ಯಾವಾಗಲೂ ಯೂಸ್ ಮಾಡಬಾರ್ದು. ಸ್ಕ್ವೇರ್ ಕಾಲಮ್ ಇದೆ ಅಂದರೆ 12 mm ಇಂದು 4 ರಾಡ್ ಮಿನಿಮಮ್ ಆಗಿ ಯೂಸ್ ಮಾಡಿ. ಸೊ ರೌಂಡ್ ಕಾಲಮ್ ಆಗಿದೆ ಅಂದರೆ 12 mm ಇಂದು 6 ರಾಡ್ ನಾವು ಇತ್ತಲ್ಲ ಮಿನಿಮಮ್ ಆಗಿ ಯೂಸ್ ಮಾಡಬೇಕು ಸೈಟಲ್ಲಿ. ಆಮೇಲೆ ಕಾಲಮ್ ಯಾವಾಗಲೂ ಜಿಗ್ಜ್ಯಾಗ್ ಶೇಪಲ್ಲಿ ಇರಬೇಕಾಗುತ್ತೆ. ಸೊ ನೀವೇನು ರಿಂಗ್ ಕಟ್ಟಿಸ್ತೀರಲ್ಲ, ಸೊ ಆ ಸ್ಟಿರಪ್ಸು ನೀವು ರಿಂಗ್ ಐತಲ್ಲ ಮಿನಿಮಮ್ಮು ಏನು ಮಾಡಬೇಕು, 135 ಡಿಗ್ರಿ ಆದಷ್ಟು ಅದರದ್ದು ಹುಕ್ ಐತಲ್ಲ ಬೆಂಡ್ ಮಾಡಿ ಒಳಗಡೆ. ಸೊ ಈ ಥರ ನೀವು ಐತಲ್ಲ ಕಾಲಮ್ ಪ್ಲೇಸ್ ಮಾಡೋದು. ನೆಕ್ಸ್ಟ್ ಸ್ಟೆಪ್ಪಲ್ಲಿ ಏನು ಮಾಡಬೇಕಂದ್ರೆ ಈಗ ಕಾಲಮ್ ಪ್ಲೇಸ್ ಆಗಿದ್ಮೇಲೆ ಲೆವೆಲ್ ಎಲ್ಲ ಚೆಕ್ ಮಾಡಿದ್ಮೇಲೆ ಪ್ಲಂಬಾಬಿಂದ ನೀವು ಐತಲ್ಲ ಈಗ ಕಾಂಕ್ರೀಟ್ ಹಾಕಬೇಕು, footing concrete. So footing concrete ನೀವು ಮಿನಿಮಮ್ಮು ಯಾವಾಗಲೂ M20ಯನ್ನೇ ಯೂಸ್ ಮಾಡಬೇಕಾಗುತ್ತೆ. ಸೊ ಅದಕ್ಕಿಂತ ಕಡಿಮೆ ಯಾವಾಗಲೂ frame structure, column, beam, RCC ಸ್ಲ್ಯಾಬಿಗೆ use ಮಾಡೋಕ್ಕೆ ಹೋಗಬೇಡಿ. ಸೊ ಮಿನಿಮಮ್ ಐತಲ್ಲ ಯಾವಾಗಲೂ ಕಾಂಕ್ರೀಟು M20ಯನ್ನೇ ಯೂಸ್ ಮಾಡಿ. ಸೊ ಅದ್ರ ಅವಾಗ ಯೂಸ್ ಮಾಡ್ಬೋದು, ಅದ್ರ ಕಡಿಮೆ ಯೂಸ್ ಮಾಡೋಂಗಿಲ್ಲ. M20 ಅಂದರೆ ನಿಮಗೆ ಸೊ ಅಂದರೆ 1 ಪಾರ್ಟು ಸಿಮೆಂಟ್ ನಿಮಗೆ, 1.5 ಪಾರ್ಟು ನಿಮಗೆ river sand, M sand. So next 3 part ನಿಮಗೆ ಅಗ್ರಿಗೇಟು ಅಂದರೆ ಜಲ್ಲಿ ಯೂಸ್ ಮಾಡಬೇಕಾಗುತ್ತೆ. ಸೊ ಇದು ಐತಲ್ಲ ನೀವು ಯಾವಾಗಲೂ M20ಯನ್ನೇ ಯೂಸ್ ಮಾಡಿ ಕಾಂಕ್ರೀಟಿಗೆ. ಸೊ ಯಾವಾಗ ನಿಮಗೆ ಕಾಂಕ್ರೀಟ್ ಇರುತ್ತೆ ಆ ಟೈಮಲ್ಲಿ ನೀವು vibrator must and should use ಮಾಡಲೇಬೇಕು. ಸೊ ವೈಬ್ರೇಟ್ರ್ ಯಾಕೆ ಯೂಸ್ ಮಾಡ್ತೀವಿ ಅಂದರೆ ನಿಮಗೆ ಹನಿ ಕಾಂಬು, ಏರ್ ವಾಯ್ಡ್ಸು ಅದರೊಳಗೆ ಯಾವಾಗಲೂ ಕಾಂಕ್ರೀಟ್ ಒಳಗಿರುತ್ತೆ. ರಾಡ್ ತೊಗೊಂಡು ಒಂದು ಮರ ತೊಗೊಂಡು ಏನು ಮಾಡ್ತಾರೆ ಕೂರ್ತಾರೆ, ಅದು ಪಕ್ಕ ಐತಲ್ಲ ಕಾಂಕ್ರೀಟು ವಾಯ್ಡ್ಸನ್ನು ಹಾಗೆ ಫಿಲ್ ಮಾಡಲ್ಲ. ಸೊ ಯಾವಾಗಲೂ ಏನು ಮಾಡಬೇಕು, ವೈಬ್ರೇಟ್ರ್ ಮಸ್ಟ್ ಆ್ಯಂಡ್ should ಆ ಕಾಂಕ್ರೀಟ್ ಪ್ಲೇಸ್ ಎಲ್ಲಿ ಮಾಡಿರ್ತೀರ ಅಲ್ಲಿ ಐತಲ್ಲ ವೈಬ್ರೇಟ್ರ್ ಯೂಸ್ ಮಾಡಿ. ಸೊ ಅದಾದಮೇಲೆ ನೀವು ನೆಕ್ಸ್ಟ್ ಐತಲ್ಲ 2 ಫೀಟು ಏನು ಫುಟಿಂಗ್ ಹೈಟ್ ಕೊಟ್ಟಿರ್ತಾರೆ ಸ್ಟ್ರಕ್ಚರಲ್ ಇಂಜಿನಿಯರ್ ಅದ್ರ ಪ್ರಕಾರ ಐತಲ್ಲ ಫುಟಿಂಗ್ ಕಾಂಕ್ರೀಟ್ ಹಾಕಿ ಲೆವೆಲ್ ನೋಡಿಕೊಂಡು ವೈಬ್ರೇಟರ್ ಮಾಡಿ ನೀವು ಐತಲ್ಲ ಫುಟಿಂಗ್ ಕಾಂಕ್ರೀಟನ್ನು ಕಂಪ್ಲೀಟ್ ಮಾಡ್ಬೋದು. ಫುಟಿಂಗ್ ಕಾಂಕ್ರೀಟನ್ನು ಕಂಪ್ಲೀಟ್ ಮಾಡಿದ್ಮೇಲೆ ನೀವು ಅದೇ ನೆಕ್ಸ್ಟ್ ಲೆವೆಲ್ಲು ಕಾಲಮನ್ನು ಪ್ಲೇಸ್ ಮಾಡಿ, ಅಂದರೆ ನೆಕ್ಸ್ಟ್ ಡೇ ನಿಮಗೆ ಕಾಲಮ್ ಪ್ಲೇಸ್ ಮಾಡಬಹುದು. ಅದಕ್ಕೆ ನೆಕ್ ಕಾಲಮ್ ಅಂತೀವಿ. ಅಪ್ ಟು ಗ್ರೌಂಡ್ ಲೆವೆಲ್ ಏನಿರುತ್ತೆ ಅದು ನೆಕ್ ಕಾಲಮ್ ಇರುತ್ತೆ. ಸೊ ಆ ನೆಕ್ ಕಾಲಮನ್ನು ನೀವು ಐತಲ್ಲ ಪ್ಲೇಸ್ ಮಾಡಿ. ಸೊ ಈಗ ಏನಾಗುತ್ತೆ, ಅಪ್ ಟು ನೀವು ground level concrete work complete ಆದಂಗೆ ಆಗುತ್ತೆ. ನೆಕ್ಸ್ಟ್ ಸ್ಟೆಪ್ಪಲ್ಲಿ ನಾವು ಏನೀಗ ಕಾಲಮ್ ಪ್ಲೇಸ್ ಮಾಡಿದ್ದೀವಿ ಅದಕ್ಕೆ ನಾವು ಮೋರಮ್ಮು ಗ್ರಾವೆಲ್ಲು ಫಿಲ್ ಮಾಡಬೇಕಾಗುತ್ತೆ. ಭಾಳ ಜನ ನಾವು ಏನು ನೋಡ್ತೀವಿ, ಸೊ ಯಾವುದು ಎಕ್ಸ್ಕವೇಷನ್ ಮಾಡಿರ್ತಾರೆ, ಸೊ ಅದೇ ಸಾಯಿಲನ್ನು ಅದರೊಳಗೆ ಫಿಲ್ ಮಾಡಿಬಿಡ್ತಾರೆ. ಸೊ ಅಂದರೆ ಕಡಿಮೆ ರೇಟಿಗೆ ಬಜೆಟಿಗೆ ಮಾಡೋಕ್ಕೆ ನೋಡೋಕ್ಕೆ. ಸೊ ಯಾವಾಗಲೂ ಅದು ಸಾಯಿಲ್ ಚೆನ್ನಾಗಿದೆ ಅಂದರೆ ನೀವು ಫಿಲ್ ಮಾಡ್ಬೋದು. ಸೊ ಆ ಸಾಯಿಲು ಆ ಮಣ್ಣು ಚೆನ್ನಾಗಿಲ್ಲ ಅಂದರೆ ನೀವು ಈಗ ಸ್ವಲ್ಪ ಏನಾಗುತ್ತೆ, ಕಸ ಇರುತ್ತೆ, ಪ್ಲಾಸ್ಟಿಕ್ ಇರುತ್ತೆ, ಏನೋ ಹೊರಗಡೆ ಎಲ್ಲ ಡಸ್ಟ್ ಹಾಕಿರ್ತಾರೆ, ಏನೇನೋ ಬಿದ್ದಿರ್ತದೆ, ಅದೆಲ್ಲ ನೀವು ಮನೆ ಒಳಗೆ ಹಾಕಿದರೆ ಅದು ಪ್ರಾಪರಾಗಿ ಬಾಂಡಿಂಗ್ ಆಗಲ್ಲ. ಸೊ ಅದಕ್ಕೆ ಏನು ಮಾಡಬೇಕು, ಸೆಟ್ಲ್ಮೆಂಟ್ ಆಗಲ್ಲ ಗ್ರೌಂಡ್ ಅದು, ಆವಾಗ ಮನೆ ಸಿಂಕ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೆ ನಾವು ಏನು ಸಜೆಸ್ಟ್ ಮಾಡ್ತೀವಿ ಅಂದರೆ ಒಳ್ಳೆ ಗ್ರಾವೆಲ್ಲು ಮೋರಮ್ಮು ನಿಮ್ಮ ಅದು ಗುಂಡಿ ತೆಗೆದಾಗಿರೋದಕ್ಕೆ ಅದಕ್ಕೆ ಫಿಲ್ ಮಾಡಬೇಕು. ಅದಾದಮೇಲೆ ನೀವು ಫಿಲ್ ಮಾಡಿದ್ಮೇಲೆ ಇಮ್ಮಿಡಿಯೇಟಾಗಿ ನೀವು ಅದರೊಳಗೆ ಟ್ಯಾಂಕರ್ ತರಿಸಿ ನೀರೈತಲ್ಲ ಕಂಪ್ಲೀಟಾಗಿ ಅದಕ್ಕೆ ಹಾಕಿ ಫಿಲ್ ಮಾಡಿ, ಆವಾಗ ಅದೇ ಆರಿಕೋಲಿಂದ ಅದಕ್ಕೆ ಒಳಗೆ ಪ್ರೆಸ್ ಮಾಡ್ತಾಯಿರಿ. ಏನಾಗುತ್ತೆ ಅಂದರೆ ಆಲ್ಮೋಸ್ಟ್ ಐತಲ್ಲ ಅದು ಸಾಯಿಲು ಅದರೊಳಗೆ ಸೆಟ್ಲ್ ಆಗಿಬಿಡುತ್ತೆ, ಅಂದರೆ ಬಾಂಡಿಂಗ್ ಆಗಿ ಗ್ರೌಂಡಲ್ಲಿ ಸೆಟ್ಲ್ಮೆಂಟ್ ಆಗುತ್ತೆ. ಸೊ ಅಲ್ಲಿ ತನಕನೂ ನೀವು ಐತಲ್ಲ ಆರುಕೋಲು ಹಾಕ್ತಾ ಇರಬೇಕು. ನೀವು ವೀಡಿಯೋಲ್ಲಿ ನೋಡ್ತಾ ಇದ್ದೀರಾ, ಈ ಟೈಪೆಲ್ಲ ನೀವು ಐತಲ್ಲ ಗ್ರೌಂಡನ್ನು ಅಂದರೆ ಸಾಯಿಲನ್ನು ಸೆಟ್ಲ್ ಮಾಡಿ. ಸೊ ಈ ಥರ ಎಲ್ಲ ಗುಂಡಿಗೆ ಐತಲ್ಲ ಈ ಥರ ಮಾಡಿ ಒಳ್ಳೆ ಸಾಯಿಲ್ ಹಾಕಿ ಸೊ ಸೆಟ್ಲ್ ಮಾಡಿ. ಆಮೇಲೆ ಇಲ್ಲಾಂದರೆ ನೀವು ಪ್ರಾಪರಾಗಿ ನೀರು ಮಣ್ಣು ಮಾಡಿಲ್ಲ ಅಂದರೆ ಏನಾಗುತ್ತೆ, ಆಮೇಲೆ ಅದು ಮಣ್ಣು ಸಿಂಕ್ ಆಗಿಬಿಡುತ್ತೆ. ಅದು ಸಿಂಕ್ ಆತಂದರೆ ನಿಮ್ಮದು ಬಿಲ್ಡಿಂಗು ಸಿಂಕ್ ಆಗೋ ಚಾನ್ಸಸ್ ಇರುತ್ತೆ. ಆಮೇಲೆ ನೀವು ಮೇಜರಾಗಿ ಕ್ರ್ಯಾಕ್ಸ್ ನೋಡ್ಬೋದು. ಈಗ ನೆಕ್ಸ್ಟ್ ಸ್ಟೆಪ್ಪಲ್ಲಿ ಮೊರಮ್ಮು ಗ್ರಾವೆಲ್ ಫಿಲ್ ಮಾಡಿದ್ಮೇಲೆ ನೀವು ಏನು ಮಾಡಬೇಕು, ಕಂಪ್ಲೀಟಾಗಿ ಗ್ರೌಂಡ್ ಸೆಟಲ್ಮೆಂಟ್ ಮಾಡಿದ ಮೇಲೆ ನೀವೇನು ಮಾಡಬೇಕಂದ್ರೆ PCC ಹಾಕಬೇಕು ಪ್ಲಿಂತ್ ಬೀಮಿಗೆ. ಸೊ PCC ಹಾಕಿದ ಮೇಲೆ ಪ್ಲಿಂತ್ ಬೀಮು PCC ನಿಮಗೆ 1:2:4 ರೇಷಿಯೋನು ಹಾಕ್ಬೋದು. ಸೊ M15 grade, M10 grade ನೀವು ಐತಲ್ಲ PCC ಹಾಕಿ ಅದಾದಮೇಲೆ ನೀವು ಪ್ಲಿಂತ್ ಬೀಮನ್ನು ಡಿಸೈಡ್ ಮಾಡ್ತೀರಾ. ಸೊ ಪ್ಲಿಂತ್ ಬೀಮನ್ನು ಡಿಸೈಡ್ ಮಾಡ್ತೀರಾ ಅಂದರೆ ಅದು ಸ್ಟ್ರಕ್ಚರಲ್ ಇಂಜಿನಿಯರ್ ನಿಮಗೆ ಕೊಟ್ಟಿರ್ತಾರೆ ಡೀಟೇಲು, ಏನು ಥಿಕ್ನೆಸ್ ಇರಬೇಕು, ಹೈಟ್ ಎಷ್ಟು ಇರಬೇಕು ಪ್ಲಿಂತ್ ಬೀಮಿಂದ ಅಂತ. ಸೊ ಜನರಲ್ಲಾಗಿ ಹಳ್ಳಿ ಕಡೆ ಆಗಲಿ, ಸೊ ಲೋಕಲ್ ಕಾಂಟ್ರಾಕ್ಟರ್ಸ್ ಆಗಲಿ ಅವರೇ ಡಿಸೈಡ್ ಮಾಡಿಬಿಡ್ತಾರೆ ಎಷ್ಟು ಹಾಕಬೇಕು ಅಂತ. ಸೊ ಪೂರ್ತಿ ಬಿಲ್ಡಿಂಗ್ ಲೋಡು ಪ್ಲಿಂತ್ ಬೀಮ್ ಮೇಲೇ ಇರುತ್ತೆ. ಸೊ ಹಾಗಾಗಿ ಯಾವಾಗಲೂ ಪ್ಲಿಂತ್ ಬೀಮ್ ಹಾಕಬೇಕಂದ್ರೆ ಬಹಳ ಕೇರಿಂದ ಹಾಕಿ, ಯಾವ ಕಾಂಕ್ರೀಟ್ ಹಾಕಬೇಕು, ಯಾವ ಸಿಮೆಂಟ್ ಹಾಕಬೇಕು, ಯಾವ ಸ್ಟೀಲ್ ಯೂಸ್ ಮಾಡಬೇಕು, ಆಮೇಲೆ ಅದಕ್ಕೆ ಎಕ್ಸ್ಟ್ರಾ ಬಾರ್ ಹೆಂಗೆ ಕೊಡಬೇಕು, ಅದಕ್ಕೆ ಡೆವಲಪ್ಮೆಂಟ್ ಲೆಂತ್ ಹೆಂಗಿರಬೇಕು, ಅದಕ್ಕೆ ಜಾಯಿಂಟ್ಸು ಜಂಕ್ಷನಲ್ಲಿ ಯಾವ ಥರ ಕಬ್ಬಣ ಕಟ್ಟಬೇಕು, ಇದೆಲ್ಲ ನೀಟಾಗಿ ಐತಲ್ಲ ಒಂದು ಸ್ಟ್ರಕ್ಚರಲ್ ಇಂಜಿನಿಯರ್ ನಿಮಗೆ ಸಜೆಸ್ಟ್ ಮಾಡ್ತಾರೆ. ಆ ಥರ ಕಬ್ಬಣ ಕಟ್ಟಿಸಿ. ಈಗ ಕಾಂಕ್ರೀಟ್ ಗ್ರೇಡ್ ಎಷ್ಟು ಹಾಕಬೇಕು ಅಂದರೆ ರೇಷಿಯೋ ಎಷ್ಟು ಹಾಕಬೇಕು, M20 ಹಾಕಬೇಕಾ, M25 ಹಾಕಬೇಕಾ, ಸೊ ಇದು ಐತಲ್ಲ ಎಲ್ಲ ಡಿಸೈಡ್ ಮಾಡಬೇಕು. ಯಾಕಂದರೆ ಪೂರ್ತಿ ಬಿಲ್ಡಿಂಗ್ ಲೋಡು ನಿಮ್ಮ ಪ್ಲಿಂತ್ ಬೀಮ್ ಮೇಲೆ ಇರುತ್ತೆ. ಸೊ ಆವಾಗ ಏನಾರ ಪ್ಲಿಂತ್ ಬೀಮ್ ಸಿಂಕ್ ಆತಂದರೆ ನಿಮಗೆ ಬಿಲ್ಡಿಂಗು ಸಿಂಕ್ ಆಗುತ್ತೆ, ವಾಲ್ ಸಿಂಕ್ ಆಗುತ್ತೆ, ಕ್ರ್ಯಾಕ್ ಆಗುತ್ತೆ, ನಿಮಗೆ ಕ್ರ್ಯಾಕ್ಸ್ ಎಲ್ಲ ನಿಮಗೆ ಗೋಡೆಯಲ್ಲಿ ನೋಡ್ತೀರಾ ಆಮೇಲೆ ಫ್ಯೂಚರಲ್ಲಿ. ಸೊ ಹಾಗಾಗಿ ನಾವು ನಿಮಗೇನೇ ಹೇಳ್ತೀವಂದರೆ ಯಾವಾಗಲೂ ಒಂದು ಬಿಲ್ಡಿಂಗ್ ಕಟ್ಟಬೇಕಂದ್ರೆ ನೀಟಾಗಿ ಒಬ್ಬರು ಡಿಸೈನ್ ಮಾಡಿಕೊಂಡು ಇಂಜಿನಿಯರಿಗೆ ಹೈರ್ ಮಾಡಿಕೊಂಡು ನೀವು ಕಾಂಟ್ರಾಕ್ಟರಿಗೆ ಕೊಡಿ, ಇಂಜಿನಿಯರ್ಸಿಗೆ ಮೆಟಲ್ ಕಾಂಟ್ರಾಕ್ಟ್ ಕೊಡಿ, it's up to you, ನೀವು ಯಾವುದು ಡಿಸೈಡ್ ಮಾಡ್ತೀರಾ ನಿಮ್ಮ ಮೇಲೆ. ಸೊ ಯಾವಾಗಲೂ ಒಂದು ಮನೆ ಕಟ್ತೀರಂದರೆ ನಿಮ್ಮ ಹೋಲ್ ಅಮೌಂಟು ಅಂದರೆ ನೀವು ಲೈಫ್ ಟೈಮಲ್ಲಿ ಎಲ್ಲ ಗಳಿಸಿರೋದು ಅಮೌಂಟ್ ಅರ್ನ್ ಮಾಡಿರೋದು ನೀವು ಸುರಿತಾ ಇರ್ತೀರ. ಸೊ ಹಾಗಾಗಿ ನೀಟಾಗಿ ಕನ್ಸ್ಟ್ರಕ್ಟ್ ಮಾಡಿ, ಎನ್ಕ್ವೈರಿ ಮಾಡಿ, ವಿಚಾರ ಮಾಡಿ.
ಆಮೇಲೆ ಐತಲ್ಲ ಮನೆ ಕಟ್ಟಿಸಿ. ಸೊ ಏನಾರ ನೀವು ಸ್ವಲ್ಪ ಫೇಲ್ ಮಾಡಿದ್ರಂದರೆ ಕನ್ಸ್ಟ್ರಕ್ಷನಲ್ಲಿ, ಮಿಕ್ಸಿಂಗಲ್ಲಿ, ಸೊ ಆವಾಗ ಬಿಲ್ಡಿಂಗಲ್ಲಿ ನಿಮಗೆ ಬಹಳ ಫೇಲ್ಯೂರ್ ಆಗೋದು ಚಾನ್ಸಸ್ ಭಾಳ ಇರುತ್ತೆ. ಸೊ ಅದಕ್ಕೆ ಐತಲ್ಲ ಕಟ್ಟೋ ಟೈಮ್ನಾಗೆ ನೀಟಾಗಿ ಕಟ್ಟಿ. ಪ್ಲಿಂತ್ ಬೀಮು ಕಾಂಕ್ರೀಟ್ ಆದಮೇಲೆ ನೀವು ಏನು ಮಾಡ್ತೀರಂದರೆ ಸಾಯಿಲ್ ಫಿಲ್ಲಿಂಗ್ ಮಾಡ್ತೀರಾ. ಸಾಯಿಲ್ ಫಿಲ್ಲಿಂಗ್ ಆದಮೇಲೆ ನಾವು ನೆಕ್ಸ್ಟ್ ಸ್ಟೆಪ್ಪಲ್ಲಿ ಏನು ಮಾಡಬೇಕು, ಆ್ಯಂಟಿ ಟರ್ಮೈಟ್ ಟ್ರೀಟ್ಮೆಂಟ್ ಸೊಲ್ಯೂಷನನ್ನು ಮಾಡಬೇಕಾಗುತ್ತೆ. ಆ್ಯಂಟಿ ಟರ್ಮೈಟ್ ಟ್ರೀಟ್ಮೆಂಟ್ ಏನಪ್ಪ ಇದು ಅಂದರೆ, ನಿಮಗೆ ಮನೆಯಲ್ಲಿ ವುಡ್ ವರ್ಕ್ ಮಾಡಿಸ್ತೀರಾ, ಸೊ ಆಮೇಲೆ ಫ್ಯೂಚರಲ್ಲಿ ನೀವು ಏನಾರು ಇಟ್ಟಿಗೆಯಿಂದ ಕಟ್ಟಿರ್ತೀರ. ಸೊ ಇದು ಗೆದ್ದಲೈತಲ್ಲ ಎಲ್ಲ ತಿಂತವೆ, ಮಣ್ಣು ತಿಂತವೆ, ವುಡ್ಡು ತಿಂತವೆ, ಮರನೂ ತಿಂತವೆ. ಸೊ ಹಾಗಾಗಿ ನಾವು ಏನು ಮಾಡ್ತೀವಿ ಅಂದರೆ, ನಿಮಗೆ ಈಗ ಕೆಳಗೆ ಎಲ್ಲ ಸಾಯಿಲ್ ಫಿಲ್ಲಿಂಗ್ ಮಾಡ್ತೀರಾ, ಅದರಿಂದ ಹಾವು ಬರ್ಬೋದು, ಅದರಿಂದ ಚೇಳು ಬರ್ಬೋದು, ಅದರಿಂದ ನಿಮಗೆ ಇರುವೆ ಬರೋ ಚಾನ್ಸ್ ಇರುತ್ತೆ, ಅದರಿಂದ ಭಾಳ ಕೀಟನಾಶಕಗಳು ಬರ್ತವೆ. ಸೊ ಹಾಗಾಗಿ ನಾವೇನು ಮಾಡ್ತೀವಿ ಅಂದರೆ ಆ್ಯಂಟಿ ಟರ್ಮೈಟ್ ಟ್ರೀಟ್ಮೆಂಟ್ ಸೊಲ್ಯೂಷನನ್ನು ಯೂಸ್ ಮಾಡಿ ಅಂತ ಸಜೆಸ್ಟ್ ಮಾಡ್ತೀವಿ. ಆ್ಯಂಟಿ ಟರ್ಮೈಟ್ ನೀವು ಟ್ರೀಟ್ಮೆಂಟನ್ನು ಯೂಸ್ ಮಾಡಿದರೆ ನಿಮಗೆ ಚೇಳಾಗಲಿ, ಹಾವು ಆಗಲಿ, ಏನಾರ ಇಂಥ ಕೀಟನಾಶಕಗಳು ಆಗಲಿ, ಮತ್ತು ಬೇರೆ ಇರುವೆ ಆಗಲಿ, ಆಮೇಲೆ ನಿಮಗೆ ಗೆದ್ದಲಾಗಲಿ ಇವೆಲ್ಲ ಬರೋದಿಲ್ಲ. ಸೊ ಮೇನಾಗಿ ಅಂದರೆ ನೀವು ವುಡ್ ವರ್ಕ್ ಎಲ್ಲ ಮಾಡಿದ್ರೂ ಸೊ ಗೆದ್ದಲು ಎಲ್ಲ ನಿಮಗೆ ಹಾಳು ಮಾಡೋದಿಲ್ಲ. ಸೊ ಇದೆಲ್ಲ ಹಾಳು ಮಾಡೋ ಚಾನ್ಸಸ್ ಭಾಳ ಇರುತ್ತೆ. ಸೊ ಹಾಗಾಗಿ ಆ್ಯಸ್ ಪರ್ the S standard ನೀವು ಐತಲ್ಲ ಆ್ಯಂಟಿ ಟರ್ಮೈಟ್ ಟ್ರೀಟ್ಮೆಂಟನ್ನು ಯೂಸ್ ಮಾಡಿ ನಿಮ್ಮ ಫೌಂಡೇಶನಿಗೆ. ಸೊ ಪ್ಲಿಂತ್ ಬೀಮ್ ಸೈಡಲ್ಲಿ ಮತ್ತು ಫೌಂಡೇಶನ್ ಒಳಗೆ ಎಲ್ಲ ಇದು ಮಾಡ್ತಾರೆ. ಸೊ ಜನರಲ್ಲಾಗಿ ಇದು ಆ್ಯಂಟಿ ಟರ್ಮೈಟ್ ಟ್ರೀಟ್ಮೆಂಟ್ ಮಾಡೋರೇ ಇದ್ದಾರೆ. ಸೊ ಅವರಿಗೂ ನೀವು ಹೈರ್ ಮಾಡಿ ಮಾಡ್ಬೋದು. ಜನರಲ್ಲಾಗಿ ಅವರು 9ರಿಂದ 10 ರೂಪಾಯಿ ಪರ್ ಸ್ಕ್ವೇರ್ ಫೀಟ್ ತೊಗೊತಾರೆ. ನೆಕ್ಸ್ಟ್ ಸ್ಟೆಪ್ಪಲ್ಲಿ ನಾವೇನು ಮಾಡ್ತೀವಿ, ಬ್ರಿಕ್ ವರ್ಕನ್ನು ಸ್ಟಾರ್ಟ್ ಮಾಡ್ತೀವಿ. ಬ್ರಿಕ್ ವರ್ಕು ಸ್ಟಾರ್ಟ್ ಮಾಡಿದ್ಮೇಲೆ ನೀವು ಯಾವಾಗಲೂ ಅಪ್ ಟು 3 ಫೀಟು 4 ಫೀಟಿಗೆ ನೀವು ಏನು ಮಾಡಬೇಕು, ಬ್ರಿಕ್ ವರ್ಕನ್ನು ಸ್ಟಾಪ್ ಮಾಡಿ ನೀವು ಐತಲ್ಲ DPC ಸಿಲ್ ಕಾನ್ಕ್ರೀಟನ್ನು ಯೂಸ್ ಮಾಡಬೇಕಾಗುತ್ತೆ. ಇದು ಸಿಲ್ ಕಾನ್ಕ್ರೀಟು DPC ನೀವು ಐತಲ್ಲ ಮಿನಿಮಮ್ಮು 2 ಇಂಚಸ್ ತನಕನೂ ಯೂಸ್ ಮಾಡಬೇಕು. ಇದು ಕಾನ್ಕ್ರೀಟ್ ನೀವು ಹಾಕಬೇಕಾಗುತ್ತೆ ಬ್ರಿಕ್ ಮೇಲೆ. ಸೊ ಇದು ಐತಲ್ಲ DPC ಸಿಲ್ ಕಾನ್ಕ್ರೀಟ್ ನಿಮಗೆ ಏನು ಮಾಡುತ್ತಂದರೆ, ಏನಾರು ಕ್ರ್ಯಾಕ್ಸ್ ಬಂದರೆ ವಾಲಲ್ಲಿ, ಜಾಯಿಂಟ್ಸಲ್ಲಿ, ಸೊ ಇದು ಐತಲ್ಲ ನಿಮಗೆ ಅವಾಯ್ಡ್ ಮಾಡುತ್ತೆ. ಡೈರೆಕ್ಟಾಗಿ ನಿಮಗೆ ಮೇಲೆಯಿಂದ ಕಂಟಿನ್ಯೂ ಆಗಿ ಕ್ರ್ಯಾಕ್ಸನ್ನು ಡೆವಲಪ್ ಆಗೋಕ್ಕೆ ಕೊಡೋದಿಲ್ಲ. ಸೊ ಹಾಗಾಗಿ ಏನು ಮಾಡಬೇಕು, ಮಿನಿಮಮ್ಮು ಒಂದು 3 ಫೀಟ್ ಆದಮೇಲೆ ನೀವು ಸೊ ಒಂದು ಸಿಲ್ ಕಾನ್ಕ್ರೀಟು DPCಯನ್ನು ಯೂಸ್ ಮಾಡಿ ಒಂದು ಮಿನಿಮಮ್ಮು 2 ಇಂಚಸ್ಸು. ಸೊ ಹಳ್ಳಿ ಕಡೆ ಬೇರೆ ಕಡೆ ಐತಲ್ಲ ಬಹಳ ಜನ ಯೂಸ್ ಮಾಡಲ್ಲ. ಸೊ ಅವರು ಐತಲ್ಲ ಗಮನ ಕೊಟ್ಟು DPC ಹಾಕಿಸಿ. ಏನಾಗುತ್ತಂದರೆ ಇದು DPC ನೀವು ಹಾಕಿಸಿದ್ರೆ ಒಂದು 3 ಫೀಟ್ ಆದಮೇಲೆ ಕ್ರ್ಯಾಕ್ಸ್ ಡೆವಲಪ್ ಆಗೋದನ್ನು ವಾಲಲ್ಲಿ ಮೇಲೆಯಿಂದ ಕ್ರ್ಯಾಕ್ಸ್ ಬರ್ತಾ ಇದೆ, ಇದು ಕೆಳಗಿಂದ ಮೇಲೆ ಹೋಗ್ತಾ ಇದೆ ಅಂದರೆ ಅದು ಅವಾಯ್ಡ್ ಮಾಡುತ್ತೆ. ಅಲ್ಲಿ use must and should use ಮಾಡಲೇಬೇಕು. ಈಗ ನೆಕ್ಸ್ಟ್ ಸ್ಟೆಪ್ಪಲ್ಲಿ ಏನು ಮಾಡಬೇಕಂದ್ರೆ ವಿಂಡೋಸು, ಡೋರ್ ಓಪನಿಂಗ್ಸು ಎಲ್ಲೆಲ್ಲಿದೆ ಅಂತ ನೀವು ಐತಲ್ಲ ಬಿಡಬೇಕಾಗುತ್ತೆ. ಈಗ ಬ್ರಿಕ್ ವರ್ಕ್ ನೀವು ಮಾಡ್ತಾ ಇದ್ದೀರಾ ಅಂದರೆ ಅವಾಗ ಏನಾಗುತ್ತೆ, ಫಸ್ಟು ನಾವು ಕಾಲಮನ್ನು ಕ್ಯಾಸ್ಟಿಂಗ್ ಮಾಡಿ ಅಪ್ ಟು 7 ಫೀಟ್ ತನಕ, 7 ಫೀಟ್ ತನಕ ಕ್ಯಾಸ್ಟ್ ಮಾಡಿ ನೀವು ಏನು ಮಾಡಬೇಕು, ಡೈರೆಕ್ಟು ಮೇಲೆ ಹಾಕಿ ಸ್ಲ್ಯಾಬನ್ನು ಹಾಕ್ಬೋದು. ಇಲ್ಲ ಅಂದರೆ ನೀವು 7 ಫೀಟ್ ತನಕ ಕಾಲಮ್ ಹಾಕಿ ನೆಕ್ಸ್ಟ್ ಐತಲ್ಲ ಬ್ರಿಕ್ ವರ್ಕು ಮಾಡ್ಬೋದು. ಭಾಳ ಜನ ಏನಂತಾರೆ, ಬ್ರಿಕ್ ವರ್ಕ್ ಮಾಡಿಕೊಂಡು ಗ್ಯಾಪ್ ಬಿಟ್ಕೊಂಡು ನಾವು ಕಾಲಮ್ ಹಾಕೋಣ ಅಂತಾರೆ. ಅದು ಐತಲ್ಲ ಇರ್ರೆಗ್ಯುಲರ್ ಪ್ರಾಕ್ಟೀಸು, ಅದು ಟೆಕ್ನಿಕಲಿ ರಾಂಗು, ಆ ಥರ ಹಾಕಬಾರ್ದು. ಮೊದಲು ನೀವೇನು ಮಾಡಬೇಕು, ಕಾಲಮ್ ಹಾಕಬೇಕು. ಅದಾದಮೇಲೆ ಐತಲ್ಲ ವಾಲನ್ನು ಕನ್ಸ್ಟ್ರಕ್ಟ್ ಮಾಡಬೇಕಾಗುತ್ತೆ. ವಾಲ್ ಕನ್ಸ್ಟ್ರಕ್ಟ್ ಮಾಡ್ತಾ ಮಾಡ್ತಾ ನೀವು ಏನು ಮಾಡಬೇಕು, 3 ಫೀಟಿಗೆ ಕಂಪ್ಲೀಟ್ ಬಂದಿದ ಮೇಲೆ ನೀವು ಡೋರು ಮತ್ತು ವಿಂಡೋಸಿಗೆ ಓಪ್ನಿಂಗ್ ಕೊಡಬೇಕಾಗುತ್ತೆ. ಸೊ ಏನು ಮಾಡಿ, ಡೋರು ಒಂದು ವಿಂಡೋಸಿಗೆ ಓಪ್ನಿಂಗ್ ಕೊಟ್ಟು ನೀವು ಐತಲ್ಲ ನೆಕ್ಸ್ಟು ಲಿಂಟಲ್ ಲೆವೆಲ್ ತನಕ ಡೈರೆಕ್ಟಾಗಿ ಬ್ರಿಕ್ ವರ್ಕು ಕಂಪ್ಲೀಟ್ ಮಾಡ್ಬೋದು. ಸೊ ಈಗ ನೆಕ್ಸ್ಟ್ ಸ್ಟೆಪ್ಪಲ್ಲಿ ವರ್ಕು ಅಪ್ ಟು 7 ಫೀಟ್ ಆಗಿದ ಮೇಲೆ ನೀವು ಏನು ಮಾಡಿ ಅಂದರೆ ಲಿಂಟೆಲ್ಲು, ಸಜ್ಜ ಅಂದರೆ ರೆನ್ ಶೇಡಿಗೆ, ಆಮೇಲೆ ನಿಮಗೆ ಒಳಗೆ ಶೆಲ್ಫ್ಸು, ಆಮೇಲೆ ಅಟ್ಟ, ಇದೆಲ್ಲ ಡಿಸೈಡ್ ಮಾಡಬೇಕಾಗುತ್ತೆ ಎಲ್ಲೆಲ್ಲಿ ಬೇಕು ಅಂತ. As per the plan engineers ಹತ್ರ ನೀವು ತೊಗೊಂಡಿರ್ತೀರ, ನೀವು ಮೊದಲೇ ಎಲ್ಲ ಡಿಸೈಡ್ ಮಾಡ್ಕೊಂಡಿರ್ತೀರ. ಆದ್ರೂ ಭಾಳ ಜನ ಪ್ಲ್ಯಾನ್ ಮಾಡಿರಲ್ಲ. ಅವರು ಏನು ಮಾಡಿ ಅಂದರೆ ಇದೇ ಟೈಮಿಗೆ ನೀವು ಐತಲ್ಲ ಸಜ್ಜ, ಹೊರಗಡೆ ಸಜ್ಜ ಆಗಲಿ, ಆಮೇಲೆ ಒಳಗೆ ಶೆಲ್ಫ್ಸ್ ಆಗಲಿ, ಆಮೇಲೆ ನಿಮಗೆ ಅಟ್ಟ ಆಗಲಿ, ಇದೆಲ್ಲ ಐತಲ್ಲ ನೀವು ಈಗಲೇ ಐತಲ್ಲ ಹಾಕ್ಕೊಂಬಿಡಬೇಕು ಲಿಂಟಲ್ ಲೆವೆಲ್ಲಿಗೆ. ಸೊ ನಿಮಗೆ ಮಟ್ರಿಯಲ್ ಬಹಳ ಇದೆ ಮನೆಯಲ್ಲಿ ಸ್ಟೋರೇಜ್ ಮಾಡಬೇಕಂದ್ರೆ ಅದಕ್ಕೂ ಅಟ್ಟ ಐತಲ್ಲ ಈಗಲೇ ಪ್ರೊವೈಡ್ ಮಾಡಬೇಕು. ಜನರಲಿ ನಾವು ಅಟ್ಟ ಏನು ಮಾಡ್ತೀವಿ ಅಂದರೆ ಬಾತ್ರೂಮ್ ಮೇಲೆ ಕೊಡ್ತೀವಿ. ಸೊ ಆ ಥರನೂ ನೀವು ಐತಲ್ಲ ಬಾತ್ರೂಮ್ ಮೇಲೆ ಅಟ್ಟ ಕೊಡ್ಕೋಬಹುದು. ಸೊ ಈಗ ನೆಕ್ಸ್ಟ್ ಸ್ಟೆಪ್ಪಲ್ಲಿ ಅಪ್ ಟು RCC level ತನಕ ವಾಲ್ ಕಂಪ್ಲೀಟ್ ಆದಮೇಲೆ, ಕಾಲಮ್ ಕಂಪ್ಲೀಟ್ ಆದಮೇಲೆ ನೀವು ಏನು ಮಾಡಿ ಅಂದರೆ RCC ಸ್ಲ್ಯಾಬಿಗೆ ರೆಡಿ ಮಾಡಿ. ಸೊ ಇದಕ್ಕೆ ಏನು ಮಾಡಬೇಕು, ಶಟ್ರಿಂಗ್ ಮಾಡಬೇಕಾಗುತ್ತೆ. ನೀವು ಈಗ ಫಸ್ಟು ಬೀಮ್ ಶಟ್ರಿಂಗ್ ಮಾಡಿ. Beam shuttering so structural engineer ನಿಮಗೆ ಕೊಟ್ಟಿರ್ತಾರೆ ಡೀಟೇಲ್ಸು, ಎಲ್ಲೆಲ್ಲಿ ಬೀಮ್ ಬರುತ್ತೆ, ಯಾವ ಕನ್ಸೀಲ್ಡ್ ಬೀಮ್ ಬರುತ್ತೆ, ಯಾವ ಥರ ಕಬ್ಬಣ ಕಟ್ಟಬೇಕು ಅಂತ. ಸೊ ಅದ್ರ ಪ್ರಕಾರ ಬೀಮ್ ಎಲ್ಲೆಲ್ಲಿ ಬರುತ್ತೆ ಅಂತ ಬೀಮನ್ನು ಶಟ್ರಿಂಗ್ ಮಾಡಿ. ಅದಾದಮೇಲೆ RCCಯನ್ನು ಶಟ್ರಿಂಗ್ ಮಾಡಬೇಕಾಗುತ್ತೆ. RCC shuttering ನಿಮಗೆ ಮಿನಿಮಮ್ಮು ನಾವೇನು ಮಾಡ್ತೀವಿ, ಸೀಲಿಂಗು ಫ್ಲೋರ್ ಲೆವೆಲಿಂದ ceiling height up to 10 feet ಕೊಡ್ತೀವಿ, 11 ಫೀಟ್ ಕೊಡ್ತೀವಿ, ಆ್ಯಸ್ ಪರ್ your requirement. ನೀವು ಫಾಲ್ ಸೀಲಿಂಗ್ ಮಾಡ್ತೀರಾ ಅಂದರೆ ಒಂದು 11 ಫೀಟ್ ತನಕನೂ ನೀವು ಐತಲ್ಲ ಹೈಟ್ ಕೊಡಬಹುದು RCCದು. ಸೊ ಆವಾಗ ಫಾಲ್ ಸೀಲಿಂಗು ನೀವು ಕೊಡಬಹುದು. ಸೊ RCC shuttering ಮಾಡಿದಾಗ ನೀವೇನು ಮಾಡಿ ಅಂದರೆ RCC shuttering ಮಾಡಿದಾಗ ಲೆವೆಲ್ ತೊಗೋಬೇಕಾಗುತ್ತೆ RCCದು ಬಿಫೋರು ರಿನ್ಫೋರ್ಸ್ಮೆಂಟ್. ಅಂದರೆ ಕಬ್ಬಣ ಕಟ್ಟೋಕ್ಕಿಂತ ಮುಂಚೆ ನೀವೇನು ಮಾಡಬೇಕಂದ್ರೆ ಶಟ್ರಿಂಗ್ ಏನು ಮಾಡಿರ್ತೀರ ಅದ್ರ ಲೆವೆಲ್ ಎತ್ತಬೇಕಾಗುತ್ತೆ. ನೀಟಾಗಿ ಲೆವೆಲ್ಲು ಎಂಡ್ ಟು ಎಂಡು ಬರೀ ಲೆವೆಲ್ ಆಗಿದೆ ಇಲ್ಲ ಅಂತ ನೀಟಾಗಿ ಚೆಕ್ ಮಾಡಿ ಆಮೇಲೆ ಐತಲ್ಲ ರಿನ್ಫೋರ್ಸ್ಮೆಂಟನ್ನು ಸ್ಟಾರ್ಟ್ ಮಾಡಬೇಕಾಗುತ್ತೆ. ಸೊ ಈಗ ನೆಕ್ಸ್ಟ್ ಸ್ಟೆಪ್ಪಲ್ಲಿ ರಿನ್ಫೋರ್ಸ್ಮೆಂಟ್ ಅಂದರೆ ಕಬ್ಬಣ ಕಟ್ಟಬೇಕಾಗುತ್ತೆ RCC ಸ್ಲ್ಯಾಬಿಂದು. RCC ಸ್ಲ್ಯಾಬಿಂದು ಈಗ ನಾವು ಸ್ಟ್ರಕ್ಚರಲ್ ಇಂಜಿನಿಯರ್ ನಿಮಗೆ ಕೊಟ್ಟಿರ್ತಾರೆ. ಏನು ಕೊಟ್ಟಿರ್ತಾರೆ ಅಂದರೆ ಬೀಮಲ್ಲಿ ರಾಡ್ ಯಾವ ಸೈಜ್ ಹಾಕಬೇಕು, ಅದಕ್ಕೆ ಸ್ಟಿರಪ್ಸ್ ಯಾವ ಥರ ಕಟ್ಟಬೇಕು, ರಿಂಗ್ ಯಾವ ಥರ ಕಟ್ಟಬೇಕು, ಅದಕ್ಕೆ ಎಕ್ಸ್ಟ್ರಾ ಬಾರ್ಸು, ಡೆವಲಪ್ಮೆಂಟ್ ಲೆಂತು ಇವು ಎಲ್ಲ ಐತಲ್ಲ ಅವರು ಡಿಸೈಡ್ ಮಾಡಿ ಕಟ್ಟಿರ್ತಾರೆ. ಅದೇ ಪ್ರಕಾರ ಕಬ್ಬಣ ಕಟ್ಟಿ ಅದಾದಮೇಲೆ ನಿಮಗೆ ಏನು ಮಾಡಬೇಕಂದ್ರೆ ಸ್ಲ್ಯಾಬಿಗೆ ಮಿನಿಮಮ್ಮು 10 mm ಮೇನ್ ಬಾರ್ ಕೊಡ್ತಾರೆ, 8 mm ನಿಮಗೆ ಡಿಸ್ಟ್ರಿಬ್ಯೂಷನ್ ಬಾರ್ ಕೊಡ್ತಾರೆ, ಸೆಂಟ್ರ್ ಸೆಂಟ್ರ್ ಡಿಸ್ಟೆನ್ಸ್ ಕೊಟ್ಟಿರ್ತಾರೆ, 1 way 2 way decide ಮಾಡಿರ್ತಾರೆ. ಅದ್ರ ಪ್ರಕಾರ ಕ್ರ್ಯಾಂಕು ಎಲ್ಲೆಲ್ಲಿ ಬರುತ್ತೆ ಅದೆಲ್ಲ ನೀಟಾಗಿ ಐತಲ್ಲ ನೀವು ಎಕ್ಸ್ಟ್ರಾ ಬಾರ್ಸ್ ಜೊತೆಗೆ ಸ್ಲ್ಯಾಬಲ್ಲಿ ಕಟ್ಟಿ ಆಮೇಲೆ ಮರ್ತಿದ್ದಂಗೆ ನೀವು ಕವರ್ ಬ್ಲ್ಯಾಕ್ ಕೊಡಬೇಕಾಗುತ್ತೆ. ಕವರ್ ಬ್ಲ್ಯಾಕ್ ಕೊಟ್ಟಿಲ್ಲ ಅಂದರೆ ಏನಾಗುತ್ತೆ ಅಂದರೆ ಕವರ್ ಬ್ಲ್ಯಾಕು RC ಕಬ್ಬಣ ಏನು ಕಟ್ಟಿರ್ತೀವಲ್ಲ RCC ಶಟ್ರಿಂಗಲ್ಲಿ ಅದು ಎಲ್ಲ ನಿಮಗೆ ಕಾಂಕ್ರೀಟ್ ಕೆಳಗೆ ಕಾಣುತ್ತೆ, ಅಂದರೆ ಶಟ್ರಿಂಗ್ ಓಪನ್ ಮಾಡಿದಾಗ. ಸೊ ಹಾಗಾಗಿ ಇದಕ್ಕೆ 20 mm ಕವರ್ ಬ್ಲ್ಯಾಕ್ ಬರ್ತವೆ. ಆ ಕವರ್ ಬ್ಲ್ಯಾಕನ್ನು ಮಸ್ಟ್ ಆ್ಯಂಡ್ should ನೀವು ಸ್ಲ್ಯಾಬಿಗೆ ಕೊಡಬೇಕು. ಅದಾದಮೇಲೆ ನೀವು ಸೊ ಈಗ ನೆಕ್ಸ್ಟ್ ಸ್ಟೆಪ್ಪಲ್ಲಿ ಎಲೆಕ್ಟ್ರಿಕಲ್ ಕಂಡ್ಯೂಟ್ಸು RCC reinforcement ಕಟ್ಟಿದಾದಮೇಲೆ ನೆಕ್ಸ್ಟ್ ಏನು ಮಾಡಬೇಕು, ಎಲೆಕ್ಟ್ರಿಕಲ್ ಕಂಡ್ಯೂಟ್ಸನ್ನು ನಾವು ಹಾಕಬೇಕಾಗುತ್ತೆ. ಎಲೆಕ್ಟ್ರಿಕಲ್ ಕಂಡ್ಯೂಟ್ಸು ಬ್ರ್ಯಾಂಡೆಡ್ ನೀವು ಕ್ವಾಲಿಟಿ ಪೈಪೇ ತೊಗೊಳ್ಳಿ, ಯಾಕಂದರೆ ಅದು ಆಮೇಲೆ ನಾವು ಏನು ಕಾಂಕ್ರೀಟಿಂಗ್ ಮಾಡ್ತಾ ಇರ್ತೀರಲ್ಲ ಆ ಟೈಮಿಗೆ ಒಡೆಯೋ ಚಾನ್ಸಸ್ ಇರುತ್ತೆ. ಸೊ ಸ್ವಲ್ಪ ಬೆಂಡ್ ಮಾಡಿದ್ರೂ ಮುರಿಯೋ ಚಾನ್ಸಸ್ ಇರುತ್ತೆ. ಯಾವಾಗಲೂ ನೀವು ಎಲೆಕ್ಟ್ರಿಕಲ್ ಕಂಡ್ಯೂಟ್ಸು ಸ್ಟ್ರೈಟ್ ಸ್ಟ್ರೈಟ್ ಹಾಕಬೇಡಿ, ಸ್ವಲ್ಪ ಬೆಂಡ್ ಮಾಡಿ ಹಾಕಿ. ಯಾಕಂದರೆ RCCಯಲ್ಲಿ ಏನಾದ್ರು ಕ್ರ್ಯಾಕ್ ಬಂತಂದರೆ ಡೈರೆಕ್ಟಾಗಿ ಸ್ಟ್ರೈಟಾಗಿ ಹೋಗಿಬಿಡುತ್ತೆ. ಸೊ ಬೆಂಡ್ ಇತ್ತಂದರೆ ನಿಮಗೆ ಕ್ರ್ಯಾಕ್ ಆಗೋದು ಚಾನ್ಸಸ್ಸು ಬಹಳ ಕಡಿಮೆ ಇರುತ್ತೆ. ಸೊ ಅದಾದಮೇಲೆ ನೀವು fan box, junction box ಏನೇನು ಹಾಕ್ತಿರಲ್ಲ ಅವಾಗ ಐತಲ್ಲ ಪ್ರಾಪರಾಗಿ ಅದಕ್ಕೆ ಪ್ಯಾಕಿಂಗ್ ಕೊಡಬೇಕು. ಪ್ಯಾಕಿಂಗ್ ಕೊಟ್ಟಿಲ್ಲ ಅಂದರೆ ಏನಾಗುತ್ತೆ ಅಂದರೆ ಕಾಂಕ್ರೀಟಿಂಗ್ ಮಾಡೋ ಟೈಮ್ನಾಗೆ RCCದು ಅದರೊಳಗೆ ಕಾಂಕ್ರೀಟ್ ಹೋಗಿಬಿಡ್ತಂದರೆ ಮತ್ತದು ತೆಗಿಯೋದು ಒಡೆಯೋದು ಬಹಳ ಕಷ್ಟ ಆಗುತ್ತೆ. RCCನೂ ಹೊಡಿಬೇಕಾಗುತ್ತೆ, ಅಲ್ಲಲ್ಲಲ್ಲಲ್ಲಿ ಪ್ಯಾಚಪ್ಪು ನೀವು ಬೈಂಡಿಂಗ್ ವೈರಿಂದ ಕಟ್ಟಬೇಕು. ಆಮೇಲೆ ನೀವು ಜೋಕಾಲಿ ಏನಾರು ಹಾಕ್ತೀವಿ, ನಮಗೆ ಕಾರ್ನರ್ ಪಾಯಿಂಟ್ಸಿಗೆ ಹುಕ್ ಬೇಕು, ಇವು ಎಲ್ಲ ಐತಲ್ಲ ಆವಾಗಲೇ ಡಿಸೈಡ್ ಮಾಡಿ ನೀವು RCCಯಲ್ಲಿ ಹಾಕಿಸ್ಬಹುದು. ಈಗ ನೆಕ್ಸ್ಟ್ ಸ್ಟೆಪ್ಪಲ್ಲಿ RCC slab casting ಮಾಡಬೇಕು. ಸೊ ಕಾಂಕ್ರೀಟ್ ಹಾಕಬೇಕಂದ್ರೆ ನೀವು ಮಿನಿಮಮ್ಮು ನಾನು ಹೇಳ್ದಂಗೆ M20 ಕಾಂಕ್ರೀಟನ್ನು ಯೂಸ್ ಮಾಡಿ. ಅಂದರೆ 1 part cement, 1.5 part sand, 1 and ಅಂದರೆ 3 ಪಾರ್ಟ್ ನಿಮಗೆ ಅಗ್ರಿಗೇಟನ್ನು ಯೂಸ್ ಮಾಡಿ. ಸೊ ಮಿನಿಮಮ್ M20ಯನ್ನು ಯೂಸ್ ಮಾಡಿ. ಆಮೇಲೆ ನಿಮಗೆ ವಾಟರ್ ಪ್ರೂಫಿಂಗ್ ಲಿಕ್ವಿಡನ್ನು ನೀವು ಇದೆಲ್ಲ ಇದರೊಳಗೆ ಯೂಸ್ ಮಾಡಬಹುದು ಇದೇ ವಾಟ್ರಲ್ಲಿ ನೀವು. ಸೊ ಆವಾಗ ಏನಾಗುತ್ತೆ ಅಂದರೆ ಬಾಂಡಿಂಗ್ ಚೆನ್ನಾಗಾಗುತ್ತೆ, ಆ ವೈಟ್ಸ್ ಇರೋದನ್ನು ಫಿಲ್ ಆಗುತ್ತೆ. ಯಾಕಂದರೆ ಡೈರೆಕ್ಟ್ ಇದು ಮೇಲೆ ಟಾಪಲ್ಲಿರುತ್ತೆ, ಸೊ ಲೀಕೇಜ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ವಾಟರ್ ಪ್ರೂಫಿಂಗ್ ಲಿಕ್ವಿಡನ್ನು ಇವಾಗ ಈಗಲೇ ಯೂಸ್ ಮಾಡಿಬಿಡಿ. ಸೊ ಇದಾದಮೇಲೆ ನೀವು M20 ಕಾಂಕ್ರೀಟನ್ನು ಯೂಸ್ ಮಾಡ್ತಾ ನೀವು vibrator must and should use ಮಾಡಲೇಬೇಕು. ಸೊ ವೈಬ್ರೇಟರ್ ಇಲ್ದಂಗೆ ಯಾವಾಗಲೂ RCC ಕಾಂಕ್ರೀಟನ್ನು ಯೂಸ್ ಮಾಡೋಕ್ಕೆ ಹೋಗಬೇಡಿ. ಯಾವಾಗ ವೈಟ್ಸ್ ಇದ್ರೂ ಈಸಿಯಾಗಿ ಫಿಲ್ ಆಗಿಬಿಡ್ತವೆ, ಇಲ್ಲಾಂದರೆ ವೈಟ್ಸ್ ಇದ್ದರೆ ನಿಮಗೆ ನೆಕ್ಸ್ಟು ಲೀಕೇಜ್ ಆಗೋದು ಚಾನ್ಸಸ್ ಇರುತ್ತೆ. ಸೊ RCC concrete ಹಾಕೋ ಟೈಮ್ನಾಗ ಏನು ಮಾಡಬೇಕಂದ್ರೆ ನೀವು ಥಿಕ್ನೆಸ್ಸನ್ನು ಮೇಂಟೈನ್ ಮಾಡಬೇಕು. ಥಿಕ್ನೆಸ್ ಮೇಂಟೈನ್ ಮಾಡೋಕ್ಕೆ ಒಂದು ರಾಡಲ್ಲಿ ಒಂದು ಬೈಂಡಿಂಗ್ ವೈರ್ ಕಟ್ಕೊಂಡಿರ್ತಾರೆ. ಸೊ ಅದಕ್ಕೆ ಒಂದು ಐತಲ್ಲ ಪ್ರಾಪರಾಗಿ ಗೇಜ್ ಇದೆ, ಅದ್ರ ಪ್ರಕಾರ ನೀವು ಐತಲ್ಲ ಕಾಂಕ್ರೀಟ್ ಥಿಕ್ನೆಸ್ಸನ್ನು ಚೆಕ್ ಮಾಡಿ. ಏನಾರು ಕಾಂಕ್ರೀಟಲ್ಲೇ ನೀವು ಲೆವೆಲಿಂಗ್ ಕೊಡ್ತಾ ಇದ್ದೀರಿ, ಒಂದು ಕಡೆ ಸ್ಲೋಪ್ ಮಾಡ್ತಾ ಇದ್ದೀರಾ ಅಂದರೆ 5 ಇಂಚು, 6 ಇಂಚು, 5.5 ಇಂಚು ಎಲ್ಲಿ ಬರ್ತಾ ಇದೆ ನೀವು ಅದನ್ನು ಐತಲ್ಲ ಆವಾಗವಾಗಲೇ ಅಲ್ಲೇ ಚೆಕ್ ಮಾಡ್ಕೋಬಹುದು ಫ್ರೆಶ್ ಕಾಂಕ್ರೀಟ್ ಇದ್ದಾಗನೇ. ಸೊ ಆವಾಗಲೇ ಐತಲ್ಲ ನೀವು ಸ್ಲೋಪು ವಾಟಾನ ಅಂದರೆ ಕಾಂಕ್ರೀಟಿಗೆ ಅಲ್ಲೇ ಅದ್ರಾಗೆ ಕೊಡಬಹುದು. ಈಗ ನೆಕ್ಸ್ಟ್ ಸ್ಟೆಪ್ಪಲ್ಲಿ ನೀವು ಕಾಂಕ್ರೀಟು ಕ್ಯಾಸ್ಟಿಂಗ್ ಆದಮೇಲೆ ನೆಕ್ಸ್ಟ್ ಡೇ ಏನು ಮಾಡಬೇಕಂದ್ರೆ ಕ್ಯೂರಿಂಗ್ ಸ್ಟಾರ್ಟ್ ಮಾಡಬೇಕು. ಈಗ ಕಾಂಕ್ರೀಟ್ ಆಗಿರುತ್ತೆ, ಕಾಂಕ್ರೀಟ್ ಆದಮೇಲೆ ನೀವೇನು ಮಾಡಬೇಕು, ಒಂದು 3-4 ಅವರ್ಸ್ ಆದಮೇಲೆ ನೀವು ವಾಟ್ರನ್ನು ಸ್ಪ್ರೇ ಮಾಡೋದು ಸ್ಟಾರ್ಟ್ ಮಾಡಿ. ಸೊ ನೆಕ್ಸ್ಟ್ ಡೇ ಐತಲ್ಲ ನೀವು ಐತಲ್ಲ ವಾಟ್ರನ್ನು ಅಲ್ಲಿ ಪಾಂಡ್ ಕ್ಯೂರಿಂಗ್ ಟೈಪ್ ಆಗಲಿ, ಜೂಟ್ ಬ್ಯಾಗ್ಸ್ ಆಗಲಿ, ಇದರ ಟೈಪ್ ಐತಲ್ಲ ನೀವು ಕ್ಯೂರಿಂಗ್ ಮಾಡಬಹುದು. ಸೊ ಮೇಜರಾಗಿ ಪಾಂಡ್ ಕ್ಯೂರಿಂಗ್ ಮಾಡಿದ್ರೇ ಬೆಟರ್ ಇರುತ್ತೆ RCC ಸ್ಲ್ಯಾಬಿಗೆ. ಸೊ ಪಾಂಡ್ ಟೈಪ್ ನೀವು ಕಟ್ಟಿ ಅದಕ್ಕೈತಲ್ಲ ನೀರು ನಿಲ್ಲಿಸ್ಬಿಡಿ. ಅಪ್ ಟು 2 ವೀಕ್ಸ್ ತನಕನೂ ನೀರು ನಿಲ್ಲಿಸಿ ಆಮೇಲೆ ನೀವು ಐತಲ್ಲ ಪ್ಯಾರಾಪೆಟ್ ವರ್ಕನ್ನು ಮೇಲೆ ಸ್ಟಾರ್ಟ್ ಮಾಡಬಹುದು. ಸೊ ನೆಕ್ಸ್ಟ್ ಸ್ಟೆಪ್ಪಲ್ಲಿ ಎಲ್ಲ RCC ನಿಮಗೆ ಕ್ಯೂರಿಂಗ್ ಆದಮೇಲೆ ಒಂದು 3 ವೀಕ್ಸ್ ಆದಮೇಲೆ ನೀವು ಶಟ್ರಿಂಗ್ ರಿಮೂವ್ ಮಾಡಿ ಡೋರ್ ಫ್ರೇಮು, ವಿಂಡೋ ಫ್ರೇಮು ಇದೆಲ್ಲ ಐತಲ್ಲ ನೀವು ಕುಂದಿರ್ಸ್ಬೇಕಾಗುತ್ತೆ. ಇದೆಲ್ಲ ಕುಂದಿರ್ಸಿದ ಮೇಲೆ ನೆಕ್ಸ್ಟ್ ನೀವು ಏನು ಮಾಡಿ, ಇದ್ರದ್ದು ಲೆವೆಲ್ ನೋಡಿ, ಅಲ್ಯೂಮಿನಿಯಂ ಆಗಲಿ, UPVC Windows ಆಗಲಿ, ವುಡ್ ವಿಂಡೋಸ್ ಆಗಲಿ, ಇದೆಲ್ಲ ನೀವು ಡಿಸೈಡ್ ಮಾಡಿ ಅದರದ್ದು ಫ್ರೇಮ್ ಆಗಲಿ, ಅದರದ್ದು ಗ್ರಿಲ್ ವರ್ಕು ಆಗಲಿ ಮೊದಲು ನೀವು ಇದೆಲ್ಲ ಫಿಕ್ಸ್ ಮಾಡಿಸ್ಬೇಕು. ಮೇನ್ ಡೋರು ಬಾಗಿಲು ಇಡ್ಬೋದು, ಫ್ರೇಮು ಚೌಕಟ್ಟು. ಆಮೇಲೆ ನಿಮಗೆ ಬೆಡ್ರೂಮು ಚೌಕಟ್ಟು, ನೀವು ಪೂಜಾ ಚೌಕಟ್ಟು ಎಲ್ಲ ಐತಲ್ಲ ಫಿಕ್ಸ್ ಮಾಡ್ಕೊಂಬಿಡಿ ಬಿಫೋರ್ ಪ್ಲಾಸ್ಟ್ರಿಂಗು. ನೆಕ್ಸ್ಟ್ ಸ್ಟೆಪ್ಪಲ್ಲಿ ಈಗ ಎಲೆಕ್ಟ್ರಿಕಲ್ ಮತ್ತು ಸ್ಯಾನಿಟ್ರಿ ಫಿಟ್ಟಿಂಗ್ಸು ಅಂದರೆ ಪೈಪು CPVC ಆಮೇಲೆ ಅವೆಲ್ಲ SWR ಪೈಪ್ಸನ್ನು ಫಿಟ್ಟಿಂಗ್ಸ್ ಮಾಡಬೇಕಾಗುತ್ತೆ. ಸೊ ಎಲೆಕ್ಟ್ರಿಕಲ್ ಪೈಪ್ಸಲ್ಲಿ ನಿಮಗೆ ಲೈಟ್ ಎಲ್ಲೆಲ್ಲಿ ಬೇಕು, ಸ್ವಿಚಸ್ ಎಲ್ಲೆಲ್ಲಿ ಬೇಕು, ಒನ್ ವೇ ಹೋಗ್ತೀರಾ, ಟೂ ವೇ ಹೋಗ್ತೀರಾ. ಸೊ ನಿಮಗೆ AC points, ಆಮೇಲೆ AH ಪಾಯಿಂಟ್ಸು, ನಿಮಗೆ ಮಿಕ್ಸರು, ಸೊ ಇವು ಎಲ್ಲ ಐತಲ್ಲ ನೀವು ಪಾಯಿಂಟ್ಸು, ವಾಷಿಂಗ್ ಮಿಷಿನ್ ಪಾಯಿಂಟ್ಸು, ಇದೆಲ್ಲ ಎಲ್ಲೆಲ್ಲಿ ಬೇಕು ಅಂತ ಡಿಸೈಡ್ ಮಾಡ್ಕೊಂಡು ಅದ್ರ ಪ್ರಕಾರ ಐತಲ್ಲ ನೀವು ಇದು ಐತಲ್ಲ ಪಾಯಿಂಟ್ಸನ್ನು ಫಿಕ್ಸ್ ಮಾಡಿಸ್ಬೇಕಾಗುತ್ತೆ. ಸೊ ಎಲೆಕ್ಟ್ರಿಕಲ್ ವರ್ಕ್ ಆದಮೇಲೆ ನೀವು ನೆಕ್ಸ್ಟ್ ಏನು ಮಾಡಿ, ಪ್ಲಂಬಿಂಗ್ ವರ್ಕನ್ನು ಸ್ಟಾರ್ಟ್ ಮಾಡಿ. ಪ್ಲಂಬಿಂಗ್ ವರ್ಕಲ್ಲಿ ಏನೇನಾಗುತ್ತೆ ಅಂದರೆ ನಿಮಗೆ cold water, hot water, solar water, so ನಿಮಗೆ ಸಿಂಟೆಕ್ಸಿಂದ ಬರೋದು ವಾಟ್ರು, ಸಂಪಿಂದ ಹೋಗೋದು ವಾಟ್ರು, ನೀವು ಎಲ್ಲೆಲ್ಲಿ ನಿಮಗೆ ಕುಡಿಯೋದು ನೀರು ಬೇಕು, ಎಲ್ಲೆಲ್ಲಿ ಟ್ಯಾಪ್ಸ್ ಬೇಕು, ನಿಮಗೆ ಮನೆಯಲ್ಲಿ ಏನೋ ವಾಲ್ ಮಿಕ್ಸ್ಚರ್ ಬೇಕಾ, ಬಾಡಿ ಜೆಟ್ ಬೇಕಾ, ಶೋವರ್ ಎಲ್ಲಿ ಬೇಕು, ಇಂಥವೆಲ್ಲ ಪಾಯಿಂಟ್ಸನ್ನು ಕನ್ಸಿಡರ್ ಮಾಡಿ ನೀವು ಇದೆಲ್ಲ ಪಾಯಿಂಟ್ಸು ಮಾಡಿಸ್ಬೇಕಾಗುತ್ತೆ. ಸೊ ಈಗ ನೆಕ್ಸ್ಟ್ ಸ್ಟೆಪ್ಪಲ್ಲಿ ಪ್ಲಾಸ್ಟ್ರಿಂಗ್ ಸ್ಟಾರ್ಟ್ ಮಾಡಬೇಕಾಗುತ್ತೆ. ಪ್ಲಾಸ್ಟ್ರಿಂಗ್ ಮಾಡೋಕ್ಕಿಂತ ಮುಂಚೆ ನೀವು ಏನು ಮಾಡಿ, CPVC ಮತ್ತು ಎಲೆಕ್ಟ್ರಿಕಲ್ ಪೈಪ್ಸು, ಸ್ಯಾನಿಟ್ರಿ ಪೈಪ್ಸ್ ಎಲ್ಲೆಲ್ಲ ಅವರು ಡಿಗ್ಗಿಂಗ್ ಮಾಡಿರ್ತಾರಲ್ಲ ಅದು ಎಲ್ಲ ಐತಲ್ಲ ಮೊದಲು ಕ್ಲೀನ್ ಮಾಡಿ ವಾಶ್ ಮಾಡಬೇಕಾಗುತ್ತೆ ವಾಲ್ಸ್ ಎಲ್ಲ. ಯಾಕಂದರೆ ಡಸ್ಟ್ ಇರುತ್ತೆ, ಡಸ್ಟ್ ಇದ್ದರೆ ಪ್ಲಾಸ್ಟರ್ ಸರಿಯಾಗಿ ಹಿಡೋದಿಲ್ಲ. ಸೊ ಹಾಗಾಗಿ ಆಯಿಲ್ ಕಾಂಟೆಂಟು ಸೀಲಿಂಗಿಗೆ ಏನಾರು ಮಾಡಿದರೆ ಅದನ್ನು ಎಲ್ಲ ನೀಟಾಗಿ ತಗೊಂಬಿಡಿ. ಸೊ ವಾಶ್ ಮಾಡಿ ವಾಲು ಸೀಲಿಂಗು ಇದೆಲ್ಲ ನೀವು ನೀಟಾಗಿ ವಾಶ್ ಮಾಡೋದಾದಮೇಲೆ ಡಸ್ಟ್ ಎಲ್ಲ ತೆಗೆದಾದಮೇಲೆ ನೀವು ಐತಲ್ಲ ಪ್ಲಾಸ್ಟರ್ ಸ್ಟಾರ್ಟ್ ಮಾಡಿ. ಸೊ ಪ್ಲಾಸ್ಟರ್ ಸ್ಟಾರ್ಟ್ ಮಾಡಬೇಕಂದ್ರೆ ನಿಮಗೆ ಮಿನಿಮಮ್ಮು 1:5 1:6 ರೇಷಿಯೋದಲ್ಲಿ ನೀವು ಐತಲ್ಲ ಪ್ಲಾಸ್ಟ್ರಿಂಗ್ ಮಾಡಬಹುದು. 1:5 ಅಂದರೆ ನಿಮಗೆ 1 ಪಾರ್ಟು ಸಿಮೆಂಟು, ಸೊ ನಿಮಗೆ 5 ಪಾರ್ಟು M sand river ಸ್ಯಾಂಡನ್ನು use ಮಾಡಿ, ಇಲ್ಲಾಂದರೆ ನೀವು ಪ್ಲಾಸ್ಟ್ರಿಂಗಿಗೆ ಪಿ ಸ್ಯಾಂಡು ಹೋಗಬಹುದು. ಸೊ ಮಿನಿಮಮ್ ಒಳಗೆ ನೀವು ಪ್ಲಾಸ್ಟ್ರಿಂಗ್ ಮಾಡ್ತಾ ಇದ್ದೀರಾ ಅಂದರೆ ಒಂದು ಸ್ವಲ್ಪ ಆದಷ್ಟು ನೈಸ್ ಮಾಡಿ, ಹೊರಗೆ ಮಾಡ್ತಾ ಇದ್ದೀರಾ ಅಂದರೆ ಪ್ಲಾಸ್ಟ್ರು ಎಕ್ಸ್ಟೀರಿಯರು ಸ್ವಲ್ಪ ರಫ್ ಮಾಡಬೇಕಾಗುತ್ತೆ. ಟೈಲ್ಸ್ ವರ್ಕು ಸ್ಟಾರ್ಟ್ ಮಾಡಬಹುದು. ಈಗ ನಾವು ಡಿಸೈಡ್ ಮಾಡಿರ್ತೀವಿ ಫ್ಲೋರಿಂಗಿಗೆ ಗ್ರ್ಯಾನೈಟ್ ಹೋಗಬೇಕಾ, 2x4 tiles ಹೋಗಬೇಕಾ, ಏನು ಮಾರ್ಬಲಿಗೆ ಹೋಗಬೇಕು, ಯಾವ್ದು ಹೋಗಬೇಕಂತ ನಾವು ಡಿಸೈಡ್ ಮಾಡಿ ಸೊ ಅದ್ರ ಪ್ರಕಾರ ಫ್ಲೋರಿಂಗ್ ಮಾಡಿಸಿ. ವಾಲಿಗೆ ನೀವು 2x4 ಹೋಗಬಹುದು, ಆಮೇಲೆ 12 by 18 inches ಇರ್ತವೆ, 2x1 ಇರ್ತವೆ. ಟೈಲ್ಸು ನೀವು ಆ್ಯಸ್ ಪರ್ the selection ನೀವು ಐತಲ್ಲ ಟೈಲ್ಸು ಸೆಲೆಕ್ಟ್ ಮಾಡಿ ಫಿಟ್ಟಿಂಗ್ ಮಾಡಿಸ್ಬೋದು. ಜನರಲ್ಲಾಗಿ ನೀವು ಏನು ಮಾಡಿ ವಾಲಿಗೆ ಅಡೆಶಿವನ್ನು ಯೂಸ್ ಮಾಡಿ. ಸೊ ಫ್ಲೋರಿಂಗ್ ಐತಲ್ಲ ನೀವು PPC ಸಿಮೆಂಟನ್ನು ಯೂಸ್ ಮಾಡಬಹುದು. ಸೊ ಗ್ರ್ಯಾನೈಟು 20 mm ಥಿಕ್ನೆಸ್ ಇರುತ್ತೆ. ಸೊ ಜನರಲ್ಲಾಗಿ ನಿಮಗೆ ವಿಟ್ರಿಫೈಡ್ ಟೈಲ್ಸ್ ಬಂದರೆ 10 mm up to 10 mm ತನಕ ಇರುತ್ತೆ ಸೈಜು. ಸೊ ನೀವು ಡಿಸೈಡ್ ಮಾಡಿ ಆ್ಯಂಟಿ ಸ್ಕಿಡ್ಡು, ಆಮೇಲೆ ಅದರಾಗೆ ನಿಮಗೆ ಟೆಕ್ಸ್ಚರು ಟೈಪ್ ಇರ್ತವೆ. ಸೊ ಅದರಾಗೆ ನೀವು ಐತಲ್ಲ ಗ್ಲಾಸಿ ಇರುತ್ತವೆ, ಹೈ ಗ್ಲಾಸಿ ಇರ್ತವೆ. ಸೊ ಜನರಲ್ಲಾಗಿ ನೀವು ಟೈಲ್ಸ್ ಯೂಸ್ ಮಾಡಬೇಕಂದ್ರೆ ಪ್ರೀಮಿಯಮ್ಮೇ ಟೈಲ್ಸ್ ಯೂಸ್ ಮಾಡಿ. ಸೊ ನೆಕ್ಸ್ಟ್ ಸ್ಟೆಪ್ಪಲ್ಲಿ ಈಗ ನಿಮಗೆ ಟೈಲ್ಸ್ ಕಂಪ್ಲೀಟ್ ಆದಮೇಲೆ ನೀವು ಪ್ರೈಮರು ವಾಲ್ ಪುಟ್ಟಿ ವರ್ಕನ್ನು ಸ್ಟಾರ್ಟ್ ಮಾಡಬಹುದು. ಮಿನಿಮಮ್ ನೀವು ಐತಲ್ಲ ಪ್ಲಾಸ್ಟಿಂಗು ಒಂದು 7 ಡೇಸ್ ತನಕನೂ ನೀವು ಕ್ಯೂರಿಂಗ್ ಮಾಡಿ, ಕ್ಯೂರಿಂಗ್ ಆದಮೇಲೆ ನೀವು ನೆಕ್ಸ್ಟ್ ಏನು ಮಾಡಿ ಅಂದರೆ ನೀವು ವಾಲ್ ಪುಟ್ಟಿ, ಆಮೇಲೆ ಪ್ರೈಮರ್ ವರ್ಕು ಸ್ಟಾರ್ಟ್ ಮಾಡಿ ಇನ್ಸೈಡು. ಸೊ ಇದು ಎಲ್ಲ ನೀವು ಐತಲ್ಲ ಒಂದೊಂದು ಕೋಟು ಎರಡು ಕೋಟು ಮಾಡಾದಮೇಲೆ ನೀವು ಐತಲ್ಲ ಒಳಗಿಂದು ನೆಕ್ಸ್ಟು ಡೋರ್ ವರ್ಕು ಸ್ಟಾರ್ಟ್ ಮಾಡ್ಬೋದು, ಇಂಟೀರಿಯರ್ ವರ್ಕು ಸ್ಟಾರ್ಟ್ ಮಾಡಿಸ್ಬೋದು. ಒಂದು ಕೋಟು ಎರಡು ಕೋಟು ಈಗ ನಿಮ್ಮದು ಪ್ರೈಮರು ವಾಲ್ ಪುಟ್ಟಿ ಕಂಪ್ಲೀಟ್ ಆದಮೇಲೆ ನೀವು ಏನು ಮಾಡಿ ಅಂದರೆ interior POP false ceiling work, ಆಮೇಲೆ ವುಡನ್ ವರ್ಕು ಇದೆಲ್ಲ ನೀವು ಸ್ಟಾರ್ಟ್ ಮಾಡಿಸಿ. ಇದೆಲ್ಲ ನೀವು wooden work, interior work, modular kitchen, wardrobes, lofts ಇದೇನೇನಿದೆ ನೀವೆಲ್ಲ ಕಂಪ್ಲೀಟ್ ಮಾಡಿಕೊಂಡು ನೆಕ್ಸ್ಟ್ ನೀವು ಐತಲ್ಲ ಫೈನಲ್ಲು ಫಿಟ್ಟಿಂಗ್ಸಿಗೆ ಹೋಗ್ಬೋದು. ಕಂಪ್ಲೀಟ್ ಆದಮೇಲೆ ನಿಮ್ಮದು ಇಂಟೀರಿಯರ್ ವರ್ಕು ನೀವೇನು ಮಾಡಿ ಎಲೆಕ್ಟ್ರಿಕಲ್ ಸ್ವಿಚಸ್ಸು, ಆಮೇಲೆ ಸ್ಯಾನಿಟರಿ ಫಿಟ್ಟಿಂಗ್ಸು ಅಂದರೆ ನಲ್ಲಿ, ಟ್ಯಾಪ್ಸು ಇವು ಐತಲ್ಲ ಫೈನಲಾಗಿ ಫಿಟ್ಟಿಂಗ್ ಮಾಡಬಹುದು. ಸೊ ಇದೆಲ್ಲ ಫೈನಲ್ ಫಿಟ್ಟಿಂಗಲ್ಲಿ ಆಮೇಲೆ ಮೇನ್ ಡೋರ್ ಪಾಲಿಷು, ಆಮೇಲೆ ಪೂಜಾಗೆ ಎಲ್ಲ ಪಾಲಿಷು, ಸ್ಪ್ರೇ ಪಾಲಿಷ್ ಆಗಲಿ, ಆ್ಯಂಟಿಕ್ ಪಾಲಿಷ್ ಆಗಲಿ, ಹ್ಯಾಂಡ್ ಪಾಲಿಷ್ ಆಗಲಿ ನೀವು ಯಾವ್ದು ಮಾಡಿಸ್ತಾ ಇದ್ದೀರಾ, ಸೊ ಇದೆಲ್ಲ ಫೈನಲ್ ಫಿನಿಶಿಂಗ್ ಮಾಡಿ ನೀವು ಫೈನಲ್ ಪೇಂಟ್ ಒಂದು ಎರಡು ಕೋಟ್ ಫೈನಲ್ ಪೇಂಟ್ ಕಂಪ್ಲೀಟ್ ಮಾಡಿ ನೀವು ಐತಲ್ಲ ಬಿಲ್ಡಿಂಗು ಕಂಪ್ಲೀಟ್ ಮಾಡಿಸ್ಕೋಬಹುದು. ಸೊ ಇದು ಐತಲ್ಲ ಒಂದು ಆಲ್ಮೋಸ್ಟ್ ಒಂದು 30 ಸ್ಟೆಪ್ಸು ನಾವು ನಿಮಗೆ ಡೀಟೇಲಾಗಿ ಹೇಳಿದ್ದೀವಿ. ಸೊ ಈ ಮನೆ ಕಟ್ಟೋರು ಈ ಸ್ಟೆಪ್ಸನ್ನು ಫಾಲೋ ಮಾಡಿ, ಭಾಳ ಯೂಸ್ಫುಲ್ ಆಗುತ್ತೆ. ಸೊ ದಾವಣಗೆರೆ ಅಕ್ಕಪಕ್ಕ ನಿಮಗೂ ಕನ್ಸ್ಟ್ರಕ್ಷನ್ ಏನಾರು ಮಾಡಬೇಕಂದ್ರೆ ನಾವು ಮಟೀರಿಯಲ್ ಕಾಂಟ್ಯಾಕ್ಟು ಕೆಲಸ ಮಾಡಿಕೊಡ್ತೀವಿ ನಿಮಗೆ. ಸೊ ನಮಗೂ ನೀವು ಕಾಂಟ್ಯಾಕ್ಟ್ ಮಾಡಬಹುದು. ಸೊ ಇದು ಐತಲ್ಲ ಕಂಪ್ಲೀಟಾಗಿ ವಾಚ್ ಮಾಡಿ ನಿಮ್ಮ ನಾಲೆಜನ್ನು ಗೇನ್ ಮಾಡ್ಕೊಳ್ಳಿ. ಯಾರ ನಮ್ಮ ಹೊಸ ವ್ಯೂವರ್ಸ್ ಆಗಲಿ ನಮ್ಮ ವಿಡಿಯೋವನ್ನು ನೋಡ್ತಾ ಇದ್ದಾರೆ, ಅವರು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ನಿಮಗೆ ನಾಲೆಡ್ಜಬಲ್ ವೀಡಿಯೋಸು ನಾವು ಮುಂದೆ ಅಪ್ಡೇಟ್ ಮಾಡ್ತಾ ಇರ್ತೀವಿ. Thank you.